ಅಂಥ ಜಾಗದಲ್ಲಿ ನೀರನ್ನ ಐಡೆಂಟಿಫೈ ಹೆಂಗೆ ಮಾಡಿದ್ರಿ? ಆಮೇಲೆ ಇದನ್ನು ಈ ಫುಲ್ ಸೆಟಪ್ ಮಾಡ್ಕೊಂಡಿದ್ರಲ್ಲ ಈಗ, ಮತ್ತೆ ನೀರನ್ನ ಮತ್ತೆ ಅಂತರ್ಜಲ ಜಾಸ್ತಿ ಮಾಡ್ಕೊಳಕ್ಕೆ ಏನು ವ್ಯವಸ್ಥೆ ಮಾಡ್ಕೊಂಡಿದ್ರಲ್ಲ, ಅದ್ರ ಬಗ್ಗೆ ಎಲ್ಲ ನೀಟಾಗಿ ಒಂದು ಇನ್ಫಾರ್ಮೇಷನ್ ಕೊಡಿ ಸರ್.
ಶೂರ್ ಸರ್, ಖಂಡಿತ. ಸೊ ಅದರಿಂದಾಗಿ ನಾನು ಈ ಜಿಯೋಲಜಿಸ್ಟು ಇದನ್ನ ಯಾವುದು ನಾನು ಬಿಲೀವ್ ಮಾಡಿಲ್ಲ ಸರ್. ಯಾಕಂದ್ರೆ ಅವರು ಕೂಡ ಒಂದು ಮಿಷಿನ್ ನಂಬೇ ಮಾಡೋದು.
ಹೌದು,
ಓಕೆ, ಈ ಹಳೆ ಪದ್ಧತಿ ಆಗೆಲ್ಲ ನಮ್ಮ ತಾತ ಮುತ್ತಾತ ಕಾಲದಲ್ಲಿ ಯಾವ ಜಿಯೋಲಜಿಸ್ಟ್ ಇದ್ರು ಸರ್? ಯಾರೂ ಇರಲಿಲ್ಲ.
ಹೇಳಿ.
ಓಕೆ, ದೇವ್ರೆ ಅಂತ ಒಂದು ದೇವ್ರಿಗೊಂದು ನಮಸ್ಕಾರ ಹಾಕೋರು, ಒಂದು ಕಾಯಿ ಹಿಡ್ಕೊಂಡು ಹೋಗೋರು, ಅದ್ರಲ್ಲಿ ನೀರು ಬಂದು ಬರೋ ಕಡೆ ಬೋರ್ ಓಡಿ ನಿಮ್ಗೆಲ್ಲೂ ಗ್ಯಾಪ್ ಹೊಡಿಬಾರ್ದು. ಗ್ಯಾಪ್ ಹೊಡಿಯೋಕೆ ಸ್ಟಾರ್ಟ್ ಆಯಿತು ಅಂದ್ರೆ ಎಷ್ಟು ನಿಮಿಷ ಗ್ಯಾಪ್ ಹೊಡಿಯುತ್ತೆ ಅಂತ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಆಗ ನಿಮ್ಮ ಮೋಟ್ರ್ ಸೈಜ್ನ ನೀವು ಕಮ್ಮಿ ಮಾಡಿ. ಇದೇನಕ್ಕೆ ಹಾಕೋದು ಅಂದ್ರೆ ಸರ್, ಇಲ್ಲಿ ನಿಮಗೆ ಪ್ರೆಷರ್ ಎಷ್ಟಿದೆ, ಇಲ್ಲೂ ನಿಮ್ಗೆ ಅಷ್ಟೇ ಪ್ರೆಷರ್ ಇರಬೇಕು.
ಓಕೆ
ಹಾಗಿದ್ರೆ ನಿಮ್ದು ಫಿಲ್ಟರ್ ನೀಟಾಗಿದೆ, ಒಳಗಡೆ ಕಟ್ಕೊಂಡಿಲ್ಲ ಅಂತ ಅರ್ಥ.
ಸರ್, ಇನ್ನೊಂದು ಏನಂದ್ರೆ ರಿಕ್ವೆಸ್ಟು, ಈಗ ಬೋರ್ವೆಲ್ ತುಂಬ ಜನ ಕೊರ್ಸಿದ್ದಾರೆ, ತುಂಬ ಜನ ಬೇಜಾರಾಗಿದ್ದಾರೆ, ತುಂಬ ಜನ ಇರೋದನ್ನ ಮೇಂಟೈನ್ ಮಾಡ್ಕೊಳಕ್ಕೆ ಆಗದೆ ಒದ್ದಾಡಿದ್ದಾರೆ.
ಹೌದು ಹೌದು
ಸೊ ನೀವು 3/4 ಇಂಚ್ ಬೋರ್ವೆಲ್ನ ಇಷ್ಟು ನೀಟಾಗಿ ಮ್ಯಾನೇಜ್ ಮಾಡ್ಕೊಂಡಿದ್ದೀರಾ. ನನಗೆ ಒಂದು ಇನ್ಫಾರ್ಮೇಷನ್ ಬೇಕು. ನನ್ನ ಸಬ್ಸ್ಕ್ರೈಬರ್ಸ್ ಏನಿದ್ದಾರೆ, ಈ ವಿಡಿಯೋ ನೋಡ್ತಕ್ಕಂಥವ್ರು, ನಿಮ್ಮ ಸಬ್ಸ್ಕ್ರೈಬರ್ಸು ನೋಡ್ತಾ ಇರ್ತಾರೆ, ಇವರೆಲ್ಲರಿಗೂ ಒಂದು ಇನ್ಫಾರ್ಮೇಷನ್ನು ಏನು ಬೇಕಂತಂದರೆ, ಈ ಬೋರ್ವೆಲ್ನ ಇಲ್ಲಿ ನೀರು ಇಲ್ಲದೆ ಇರತಕ್ಕಂಥ ಜಾಗ ಇದು ಅಂತ ಹೇಳಿದ್ರು. ಪಕ್ಕಾ ನದಿ ಇದ್ದರೂ ಇಲ್ಲಿ ಅಂತರ್ಜಲ ಇಲ್ಲ, ಸ್ವಲ್ಪ ತುಂಬ ಕಡಿಮೆ ಇದೆ. ಅಂಥ ಜಾಗದಲ್ಲಿ ನೀರನ್ನ ಐಡೆಂಟಿಫೈ ಹೆಂಗೆ ಮಾಡಿದ್ರಿ? ಆಮೇಲೆ ಇದನ್ನು ಈ ಫುಲ್ ಸೆಟಪ್ ಮಾಡ್ಕೊಂಡಿದ್ರಲ್ಲ ಈಗ, ಮತ್ತೆ ನೀರನ್ನ ಮತ್ತೆ ಅಂತರ್ಜಲ ಜಾಸ್ತಿ ಮಾಡ್ಕೊಳಕ್ಕೆ ಏನು ವ್ಯವಸ್ಥೆ ಮಾಡ್ಕೊಂಡಿದ್ರಲ್ಲ, ಅದ್ರ ಬಗ್ಗೆ ಎಲ್ಲ ನೀಟಾಗಿ ಒಂದು ಇನ್ಫಾರ್ಮೇಷನ್ ಕೊಡಿ ಸರ್.
ಹೌದು. ಶೂರ್ ಸರ್, ಖಂಡಿತ ಸರ್.
ಹಾಂ.
ಫಸ್ಟು ಇದೆಲ್ಲ ಹೇಳಕ್ ಮುಂಚೆ ನಾನು ಹೆಂಗೆ ದಡ್ಡ ಆದೆ ಅಂತ ಹೇಳ್ಬಿಡ್ತೀನಿ ಸರ್.
ಹ್ಞೂ ಹ್ಞೂ
ಫಸ್ಟು ಈಗೇನು ನೀವು ಬರ್ತಾ ನೋಡಿದ್ರಲ್ಲ ಹೇಗೆ ಹೇಳಿ ನದಿ, ನಾನು ಬಂದಾಗ ಆ ವರ್ಷ ಇನ್ನೂ ಹೆಚ್ಚಾಗಿ ಮಳೆ ಇತ್ತು.
ಹ್ಞೂ ಹ್ಞೂ ಹೌದು.
ಓಕೆ, ಇನ್ನೂ ತುಂಬಿತ್ತು ನೀರು.
ಹ್ಞೂ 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 ಹ್ಞೂ
ಅದು ನೋಡ್ದೆ ಇಲ್ಲಿ ಅಕ್ಕಪಕ್ಕ ಎಲ್ಲ ಒಂದೆರಡು ಬೋರ್ವೆಲ್ ನೋಡ್ದೆ, ನೀರು ಉಕ್ಕುತ್ತಾ ಇತ್ತು ಅಂತ.
ಹ್ಞೂ ಹ್ಞೂ
ಸೊ ಅದು ನೋಡ್ಬಿಟ್ಟು ನಾನು ನೀರು ಸಿಕ್ಕುತ್ತೆ ಅಂತ ಅನ್ಕೊಂಡೆ. ಅದಾದ್ಮೇಲೆ ಹಿಂಗೆ ಒಬ್ರ ಹತ್ರ ಮಾತಾಡ್ಬೇಕಾದ್ರೆ ಅವ್ರು ಹೇಳಿದ್ರು, ಡ್ಯಾಮ್ ಕಟ್ಟದೆ ಎಲ್ಲಿ ಅಂತರ್ಜಲ ಪರ್ಕ್ಯುಲೇಷನ್ ಇರಲ್ಲ ಅಂತ ಜಾಗದಲ್ಲೇ ಡ್ಯಾಮ್ ಕಟ್ಟೋದು.
ಹ್ಞೂ ಹ್ಞೂ ಹ್ಞೂ
ಯಾವಾಗಲೂ ನೀವು ಡ್ಯಾಮ್ ಹಿಂದೆಗಡೆ ಜಮೀನು ತಗೊಂಬೇಡಿ, ಡ್ಯಾಮಿಂದ ಮುಂದಕ್ಕೆ ತಗೊಳ್ಳಿ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ನೀರು ಹರ್ದು ಹೋಗೋ ಕಡೆ ಹಾಕ್ಬೇಕು. ಎಲ್ಲಿ ಸ್ಟಾಕ್ ಆಗುತ್ತಲ್ಲ ಅಲ್ಲೆಲ್ಲೂ ನಿಮ್ಗೆ ಪರ್ಕ್ಯುಲೇಷನ್ ಇರಲ್ಲ.
ಓಕೆ.
ತುಂಬಾನೇ ರೇರ್ ಕೇಸಸ್ ಇರೋದು.
ಹ್ಞೂ ಹ್ಞೂ ಹ್ಞೂ
ಡ್ಯಾಮ್ ಅಂತ ಜಾಗನೇ ಚೂಸ್ ಮಾಡಿ ಕಟ್ಟೋದು, ಗೌರ್ಮೆಂಟ್ ಆಗಲಿ ಇಂಜಿನಿಯರ್ಸ್ ಆಗಲಿ.
okay.
ಇದನ್ನ ಒಂದು ಚಿಕ್ಕದು ಒಂದೇ ಅನ್ಸತ್ ನಾವು ಯೋಚನೆ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ, correct ಅಲ್ಲ?
This is one of a criteria, one of a criteria.
ಒಂದು ಪಾತ್ರೆಯಲ್ಲಿ ನಾವು ನೀರು ಇಡೋದು ಏನಕ್ಕೆ ಹೇಳಿ, ಅದು ಅಲ್ಲಿ ಇರಲಿ ಅಂತಾನೆ. ಮತ್ತೆ ತೂತಿದ್ರೆ ಹರ್ಕೊಂಡು ಹೋಗ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಇವ್ರು ಡ್ಯಾಮ್ ಕಟ್ಟೋದು ಅದೇ ಒಂದು ಕಾನ್ಸೆಪ್ಟ್ ಅಲ್ಲಿ ಅಷ್ಟೇ. So ಅದಕ್ಕೆ ಯಾರೇ ಜಮೀನ್ ತಗೊಳೋರು, ಓಕೆ, ಮುಂದಕ್ಕೆ ನೀವು ತಗೊಳೋದ್ರೆ ಡ್ಯಾಮ್ ಹಿಂದೆಗಡೆ ತಗೊಂಬೇಡಿ.
okay.
ಕೆಲವೊಂದೊಂದ್ ಕಡೆ ಒಳ್ಳೆ ಪಾಯಿಂಟ್ಸು ಇರುತ್ತೆ. ಓಕೆ, ನೀವು ಹೊಸ್ದಾಗಿ ನೀವು ತಗೊಳೋರು ಏನು ಮಾಡಿ, ಫಸ್ಟೇ ಜಮೀನು ಅವ್ರ ಹತ್ರ ಹೇಳಿ, ನೋಡಪ್ಪ ಡ್ಯಾಮ್ ಇದೆ, ನಾನು ಒಂದು ಟೈಮ್ ಚೆಕ್ ಮಾಡಿಸ್ಕೊಂತೀನಿ, ಆಮೇಲೆ ರಿಜಿಸ್ಟರ್ ಮಾಡ್ಕೊತೀನಿ ಅಂತೇಳಿ ಒಪ್ಕೊಂಡ್ರೆ ಓಕೆ. ಇಲ್ಲ ತೊಗೊಂಡ್ಮೇಲೆ ಸುಮ್ಮನೆ ಕಾಸು ಲಾಸ್ ಮಾಡ್ಕೊಳೋದು, ಯಾಕಂದ್ರೆ ದುಡ್ಡು ದುಡಿಯೋದು ತುಂಬ ಕಷ್ಟ. ಈ ವಿನೋದ ಇವ್ರು ಹೇಳಿದ್ರು ಈಗ ಮಂಜು ಅವರು ನೈಟ್ ಶಿಫ್ಟ್ ಎಲ್ಲ ಮಾಡ್ಬೇಕು, ನಾವು ಅವೆಲ್ಲ ಮಾಡಿರೋದೆ. ಓಕೆ, ಈ ದುಡ್ಡು ದುಡಿಯೋದು ತುಂಬ ಕಷ್ಟ ಇದೆ. ಸೊ ಅದರಿಂದಾಗಿ ನಾವು ದುಡ್ದಿರೋಂಥ ದುಡ್ಡಲ್ಲಿ ಹೆಂಗೆ ಉಪಯೋಗಿಸ್ಕೊಬೋದು ಅಂತ ನೋಡೋಣ ಸರ್. ಅದರಿಂದ ಅದೊಂದು ನಾನೊಂದು ತಪ್ಪು ಮಾಡಿದ್ದೀನಿ.
ಹ್ಞೂ
ಸೊ ಆ ತಪ್ಪನ್ನ ಸರಿ ಮಾಡ್ಕೊಳೋದಕ್ಕೆ ಇವೆಲ್ಲ ಮಾಡ್ಕೊಂಡಿದ್ದೀನಿ ಸರ್.
ಓಕೆ.
ನಾನು ಬೇಸಿಕ್ಲಿ ಸ್ವಲ್ಪ ದೇವರು ದಿಂಡ್ರು ಅಂತ ನಂಬೋ ಅಂತ ಇದು ಫಸ್ಟಿಂದ.
ಅಲ್ಲ, ನಿಮ್ಮ ತೋಟದ ಹೆಸರು ನೋಡಿದ್ರೆ ಗೊತ್ತಾಗತ್ತಲ್ಲ.
ನಾನು. ಸೊ ನಾವೇನಂದ್ರೆ ಇವತ್ತಿಗೂ ಅಷ್ಟೇ ಮನೆಗೆ ಒಂದು ಚಿಕ್ಕದು ಒಂದು ಲ್ಯಾಪ್ಟಾಪ್ ತರಲಿ, ಇಲ್ಲ ನನ್ನ ಮಗನಿಗೆ ಒಂದು ಚಿಕ್ಕ ಒಂದು ಸೈಕಲ್ ತರಲಿ, ಇಲ್ಲ ಈ ಮೋಟ್ರು ಬಿಡೋದಕ್ಕೆ ಒಂದು ಮೋಟ್ರು ತಂದರು ಅದು ಪೂಜೆ ಮಾಡೇ ಮುಂದಿನ ಕೆಲಸ ಮಾಡೋದು.
ಹಾಂ ಹಾಂ, Very good.
So ಅದರಿಂದ ನಾನು ಯಾವಾಗಲೂ ಸ್ವಲ್ಪ ಈ ಹಳೆ ಪದ್ಧತಿನೇ ನಂಬೋದು ಜಾಸ್ತಿ.
ಓಕೆ.
ಅದು ಕೆಲವ್ರಿಗೆ ಸರಿ ಅನ್ಸ್ಬೋದು, ಕೆಲವ್ರಿಗೆ ತಪ್ಪು ಅನ್ಸ್ಬೋದು, ನಂಗೆ ಗೊತ್ತಿಲ್ಲ ಅದು. ಸೊ ನನ್ನ ಬಿಲೀಫ್ ಯಾವಾಗಲೂ ಅದೇ.
ಹ್ಞೂ ಹ್ಞೂ,
ಸೊ ಅದರಿಂದಾಗಿ ನಾನು ಈ ಜಿಯೋಲಜಿಸ್ಟು ಇದನ್ನ ಯಾವುದು ನಾನು ಬಿಲೀವ್ ಮಾಡಿಲ್ಲ ಸರ್. ಯಾಕಂದರೆ ಅವರು ಕೂಡ ಒಂದು ಮಿಷಿನ್ ನಂಬೇ ಮಾಡೋದು.
ಹೌದು,
ಓಕೆ, ಈ ಹಳೆ ಪದ್ಧತಿ ಆಗೆಲ್ಲ ನಮ್ಮ ತಾತ ಮುತ್ತಾತ ಕಾಲದಲ್ಲಿ ಯಾವ ಜಿಯೋಲಜಿಸ್ಟ್ ಇದ್ರು ಸರ್? ಯಾರೂ ಇರಲಿಲ್ಲ.
ಹೇಳಿ.
ಓಕೆ, ದೇವ್ರೆ ಅಂತ ಒಂದು ದೇವ್ರಿಗೊಂದು ನಮಸ್ಕಾರ ಹಾಕೋರು, ಒಂದು ಕಾಯಿ ಹಿಡ್ಕೊಂಡು ಹೋಗೋರು, ಅದ್ರಲ್ಲಿ ನೀರು ಬಂದು ಬರೋ ಕಡೆ ಬೋರ್ ತೋರಿಸೋರು. ಸೊ ನಾನು ಯಾಕೆ ಅದನ್ನೇ ಮಾಡಬಾರ್ದು ಅಂತ ಅನ್ಸುತ್ತೆ. ಯಾಕಂದ್ರೆ ಇನ್ನೊಂದೇನಂದ್ರೆ ನಂಗೆ ಗೊತ್ತಿಲ್ಲ, ನಾನು ಸರ್ವೆ ಮಾಡಿದ್ದು ಸರ್, ಇದು ಪ್ಯೂರ್ಲಿ ನನ್ನ ಥಾಟ್ ಅಷ್ಟೇ, ಎಲ್ಲರೂ ಇದನ್ನು ಫಾಲೋ ಮಾಡಿ ಅಂತ ಹೇಳ್ತಿಲ್ಲ, ನನ್ನ ಥಾಟ್ ಅಷ್ಟೇ.
ಓಕೆ ಓಕೆ, ಹಾಂ ಹಾಂ
ಸೊ ನಾನು ನೋಡಿರೋ ಇದರಲ್ಲಿ ತುಂಬ ಸಕ್ಸಸ್ ರೇಟು ನಾನು ಕಂಡು ಮಟ್ಟದಂಗೆ ತೆಂಗಿನಕಾಯಲ್ಲೇ ಇರೋದು ಸರ್. ಯಾಕಂದ್ರೆ ನಾನು ಅಂದರೆ ಪ್ರಾಕ್ಟಿಕಲಿ ಅಂದರೆ ನಾನು ಎಲ್ಲೂ ಹೋಗಿ ಸರ್ವೆ ಮಾಡಿಲ್ಲ. ಈಗ ನಮ್ಮ ಊರಲ್ಲಾಗಲಿ ಇಲ್ಲಾಗಲಿ ಜಿಯೋಲಜಿಸ್ಟ್ ಕರೆಸಿ ಕೊರ್ಸ್ದಾಗ ಬಂದಿರೋದಕ್ಕಿಂತ ತೆಂಗಿನಕಾಯಲ್ಲಿ ಹೆಚ್ಚು ಪಾಯಿಂಟ್ ಸಿಕ್ಕಿರೋದೇ ಜಾಸ್ತಿ. ಸೊ ಇದು ಅನ್ನೋದು ನನ್ನದಷ್ಟೇ ಸರ್ ಪರ್ಸ್ನಲಿ.
ಸರ್, ನಂದು ಅದೇ ಇದೆ.
ಹಾಂ, ಓಕೆ,
ಆ್ಯಕ್ಚುಲಿ ನಾವು ಫಸ್ಟ್ ಹೇಳಿದ್ನಲ್ಲ ಬೋರ್ವೆಲ್ಲು, ಅದು ಇದು ಯಾವುದು ಜಿಯೋಲಜಿಸ್ಟು, ಅದು ಬಸ್ಸಿನಿರುವಂತಷ್ಟೇ.
ಹಾಂ, ಹ್ಞೂ, ಓಕೆ
ಸೆಕೆಂಡ್ ಬೋರ್ವೆಲ್ಲು ಅದೇನೋ ಬೇರೆ ಕತೆ ಆಯಿತು ಬಿಡಿ, ಅದೇ ಶಕುನ ನಮ್ಗೆ ಮಾಡಿದ್ದದು ಎಡವಟ್ಟು.
ಓಕೆ, ಹಾಂ,
ಥರ್ಡ್ ಬೋರ್ವೆಲ್ಲು ನಮ್ಮ ಅಪ್ಪಾಜಿ ಎಲ್ಲೋ ಕಲ್ಲಿಟ್ಟು ಬಂದು ಪೂಜೆ ಮಾಡಿ ಬಂದೀನಿ ನಾನು, ತಲೆ ಕೆಟ್ಟೋಗಿತ್ತು ಅವ್ರಿಗೆ, ಅಷ್ಟು ಫ್ರಸ್ಟ್ರೇಟ್ ಆಗೋಗಿತ್ತು ಬಡತನದಲ್ಲಿ.
ಹೌದು,
ಹಾಂ, ಪೂಜೆ ಮಾಡಿ ಬಂದೀನಿ ನಾನು, ಗಂಡ ಹೆಂಡತಿ ಪೂಜೆ ಮಾಡ್ಕೊಂಬಂದೀವಿ ನಾವು ಅಲ್ಲೇ ಹೊಡ್ಸೋದು ಅಂತಂದು. ನಾನು ಇಲ್ಲ ತಡೀರಿ, ಹೆಂಗೆ ಬ್ಲೈಂಡಾಗಿ ಹೊಡ್ಸೋಕಿಲ್ಲಿ, ನಂದು ಸಿಚುವೇಶನ್ ಹಂಗಿತ್ತು.
ಕಾನ್ಸಲ್ಲ.
ಹೊಡೆದ್ರೆ ಫೇಲ್ ಆದ್ರೆ ತಡ್ಕೊಳೋ ಶಕ್ತಿ ಇರಲಿಲ್ಲ. ಅವಾಗ ಹೇಳ್ದೆ ಒಂದಿಬ್ರನ್ನ ಕರ್ಕೊಂಬರ್ರಿ ಅಂತ, ಯಾರನ್ನ ಕರ್ಕೊಂಬಂದು ಚೆಕ್ ಮಾಡಿಸ್ರಿ, ಅದೇ ಜಾಗದಲ್ಲಿ ಚೆಕ್ ಮಾಡಿಸ್ರಿ ಒಂದ್ಸರಿ ಅಂತ ಅಂದೆ.
ಓಕೆ, ಹಾಂ,
ಯಾರೋ ಪುಣ್ಯಾತ್ಮ ಬಂದು ಅಲ್ಲೇ ಪಕ್ಕದಲ್ಲೇ ಪಾಯಿಂಟ್ ಕೊಟ್ರಂತೆ.
ಸೂಪರ್. ಹಾಂ, ಓಕೆ,
ಸೊ ಇದು ತೆಂಗಿನಕಾಯಿ ಪಾಯಿಂಟು. ನಾನು ಪರ್ಸ್ನಲಿ ನಮ್ಮೂರುಗಳಲ್ಲಿ ನಮ್ಮದು ಅಡಿಕೆನ ಪ್ಲೇಸು, ನಮ್ಮದು ಆ್ಯಕ್ಚುಲಿ ಬೇಸಿಕಲಿ ಶಿವಮೊಗ್ಗದಿಂದ ಒಂದು 25 ಕಿಲೋಮೀಟ್ರ್ ಆಗುತ್ತೆ, ಸವಳಂಗ ಪಕ್ಕ ಸೋಗಿಲು ಅಂತ ಹಳ್ಳಿ.
ಹಾಂ ಹಾಂ,
ದಾವಣಗೆರೆ, ಶಿವಮೊಗ್ಗ, ಚನ್ನಗಿರಿ ಇವೆಲ್ಲ ಪೂರ್ತಿ ಅಲ್ಲ ನೀರಿರೋ ಜಾಗಗಳೇ.
ನೀರಿರೋ ಜಾಗಗಳೇ.
ಆದರೆ ಇತ್ತೀಚೆಗೆ ಸ್ವಲ್ಪ ನಮ್ಮದು ಪೂರ್ತಿ ಮಲೆನಾಡಲ್ಲ, ಈ ಕಡೆ ಪೂರ್ತಿ ಡ್ರೈ ಲ್ಯಾಂಡು ಅಲ್ಲ.
ಓಕೆ, ಡ್ರೈ ಲ್ಯಾಂಡ್ ಅಲ್ಲ, ಮಿಡಲ್.
ಇದು ಏನಂತ ಅಂದರೆ ಇದು ಅರೆ ಮಲೆನಾಡು ಅಂತ ಕರೀತಾರೆ ನಮ್ಮ ಕಡೆ.
ಹಾಂ ಹಾಂ ಹಾಂ,
ಸೊ ಅರೆ ಮಲೆನಾಡು ನಮ್ಮ ಜಾಗ. ಸೊ ಅಲ್ಲಿ ಏನು ಮಾಡ್ತಾರೆ, ತುಂಬ ಜನ ಜಿಯಾಲಜಿಸ್ಟ್ ಪಾಯಿಂಟು ನೋಡ್ತಾರೆ, ಆಮೇಲೆ ಇನ್ಯಾರೋ ಕೆಲವ್ರು ದೇವ್ರ ಪಾಯಿಂಟು ಮಾಡ್ತಾರೆ, ದೇವ್ರ ಪಾಯಿಂಟು ಮಾಡ್ತಾರೆ ನಮ್ಮ ಕಡೆ.
ನೋಡ್ತಾರೆ. ಹೌದು, ದೇವ್ರ ಕರ್ಸಿ.
ದೇವ್ರ ಪಾಯಿಂಟ್ ಸಕ್ಸಸ್ ಆಗಿದ್ದಾವೆ ತುಂಬ ಜನ.
ಹೌದು, ಓ ಓಕೆ, ಹಾಂ
ಹಾಂ, ದೇವ್ರ ಪಾಯಿಂಟ್ ತುಂಬ ಸಕ್ಸಸ್ ಆಗಿದ್ದಾವೆ.
ಹಾಂ ಹಾಂ,
ಆಮೇಲೆ ಇನ್ನೊಂದು ಈ ತೆಂಗಿನಕಾಯಿ ತುಂಬ ಇದೆ.
ಓಕೆ,
ತೆಂಗಿನಕಾಯಿ ರಿಲೇಷನ್ ಮಾಡ್ತಾರೆ ಕೆಲವರು, ಕೆಲವರು ಪ್ರೊಫೆಷ್ನಲಾಗಿ ಮಾಡೋರು ಇದ್ದಾರೆ, ಕೆಲವರು ಇದು ಊರುಗಳಲ್ಲಿ ಯಾರೋ ಕೆಲವ್ರು ಮಾಡ್ತಾರೆ, ಅವ್ರೇನು ದುಡ್ಡು ಗಿಡ್ಡು ಇಸ್ಕೊಳ್ಳಲ್ಲ, ಹಾಂ ಮಾಡ್ತಾರೆ.
ಹ್ಞೂ, ಹೌದೌದು, ಇವರು ಅಷ್ಟೇ ದುಡ್ಡಿಗೆ ಅಂತ ಮಾಡಿದ್ದಲ್ಲ.
ನಿಜವಾಗ್ಲೂ ಸರ್ ಅವ್ರು ಯಾರೋ ಮಾಡ್ತಾರಲ್ಲ, ಅವ್ರು ಯಾವ ಆ್ಯಂಗಲಲ್ಲಿ ಅವರು ಮಷೀನಲ್ಲಿ ಮಾಡ್ತಾರೋ ತೆಂಗಿನಕಾಯಲ್ಲಿ ಮಾಡ್ತಾರೋ, ಯಾರು ಮಾಡ್ತಾಯಿದಾರಲ್ಲ, ನಿಜವಾಗ್ಲೂ ಅವರು ಪುಣ್ಯವಂತರು.
ಹಾಂ, ಹೌದು ಹೌದು, ಕಳ್ಸಿರ್ತಾನೆ ಖಂಡಿತ.
ಅವ್ರನ್ನ ದೇವರೇ ಕಳಿಸಿರ್ತಾನೆ ರೈತರಿಗೋಸ್ಕರ.
ಹೌದು, ಸೊ ಅದರಿಂದಾಗಿ ನಾನು ತೆಂಗಿನಕಾಯಲ್ಲೇ ಮಾಡಿಸಿದ್ದು ಸರ್. ಅದಕ್ಕೆ ನನ್ನ ಫ್ರೆಂಡ್ ಅರವಿಂದ್ ಅನ್ನೋನು ಹೇಳ್ದ, ದೇವ್ರ ಮೇಲೆ ಭಾರ ಹಾಕಿ ಯಾವುದೋ ಒಂದು ಮಾಡೋ, ನೀನು ಹಣೆ ಬರದಲ್ಲಿ ನೀರಿದ್ರೆ ಸಿಕ್ಕುತ್ತೆ, ಇಲ್ಲಾಂದರೆ ಏನು ಮಾಡೋಕ್ಕಾಗಲ್ಲ ಅಂತ.
ಹ್ಞೂ ಹ್ಞೂ
ಸರಿ ದೇವ್ರೆ ಅಂತ ಕಣ್ಮುಚ್ಕೊಂಡು ತೆಂಗಿನಕಾಯಿ ಮೇಲೆ ಭರವಸೆ ಹಾಕಿ ಹಾಕ್ತೆ ಸರ್.
ಓಕೆ.
ಅದೇ ಇದ್ರಲ್ಲಿ ತೆಗ್ಸ್ದಂಥ ಬೋರ್ವೆಲ್ಲು. ಬಟ್ ಇನ್ನೊಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ಸರ್, ನಾನು ಯಾರೇ ಫಸ್ಟ್ ಜಮೀನು ತಗೊಳ್ಳಿ, ಫಸ್ಟು ರಿಜಿಸ್ಟ್ರೇಷನ್ ಆದ ನಂತರ, ಓಕೆ, ಇಲ್ಲ ರಿಜಿಸ್ಟ್ರೇಷನ್ ಆಗೋಕ್ಕೂ ಮುಂಚೆ ಫಸ್ಟ್ ನಿಮ್ಮ ಜಮೀನು 100% ಸರ್ವೆ ಆಗಿರಬೇಕು ಸರ್.
ಹ್ಞೂ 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 ಹ್ಞೂ
ನೀವೇನೇ ಕೆಲಸ ಕೈ ಇಡೋಕ್ಕೆ ಮುಂಚೆ, ಈಗೇನೋ ನನಗೆ ಮಧ್ಯದಲ್ಲಿ ಬೋರ್ವೆಲ್ ಸಿಕ್ತು ಸರಿ, ಅಪ್ಪಿತಪ್ಪಿ ಆ ಎಂಡಲ್ಲೋ ಇಲ್ಲ ಬಿಗಿನಿಂಗಲ್ಲೋ ಸಿಕ್ತು ಅಂದ್ಕೊಳ್ಳಿ, ಸರ್ವೆ ಆದಮೇಲೆ ಈ ಕಡೆ ಪೋರ್ಷನ್ ಮೂವ್ ಆಗೋಯ್ತು ಅಂದ್ಕೊಳ್ಳಿ, ಈಗ ಬೋರ್ ತೋರ್ಸೋದು ತುಂಬ ಕಮ್ಮಿ ದುಡ್ಡಿಲ್ಲ, ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇದೆ.
ಹ್ಞೂ ಹ್ಞೂ ಆ ಕಡೆ ಹೋಗ್ಬಿಡು. <laughs> ಹೌದು.
ಓಕೆ, ಸೊ ಅದರಿಂದಾಗಿ ಆ ಥರ ಬೀಳ್ಬೇಡಿ. ಅಗ್ರಿಕಲ್ಚರ್ಗೆ ಬಂದಮೇಲೆ ತುಂಬಾ ತಾಳ್ಮೆನ ತುಂಬ ಬೇಕು. ಆ ತಾಳ್ಮೆನ ಸ್ಟಾರ್ಟಿಂಗ್ ಇದರಿಂದನೇ ಸ್ಟಾರ್ಟ್ ಮಾಡಿ.
ಹ್ಞೂ ಹ್ಞೂ
ಓಕೆ, ಸೊ ಅದರಿಂದಾಗಿ ಫಸ್ಟು ರಿಜಿಸ್ಟ್ರೇಷನ್ ಆಗಿದ್ಮೇಲೆ ಸರ್ವೆ ಆದಮೇಲೆ ನೀವು ಕಲ್ಕಂಬ ಆಗೋಕ್ಕೂ ಮುಂಚೆ ಬೋರ್ವೆಲ್ ತೋರಿಸಿ.
ಓಕೆ ಓಕೆ
ಯಾಕೆಂದರೆ ಇಲ್ಲೆಲ್ಲ ಕಾರ್ನರ್ಗೆ ಬಂತು, ಮತ್ತು ಕಲ್ಕಂಬ ತೆಗಿಬೇಕು, ಕೀಳಬೇಕು, ರಾಮಾಯಣ ಅದು. ನೀವು ಫಸ್ಟೇ ಬೋರ್ ಮಾಡಿಸಿದ ನಂತರ ನೀವು ಏನು ಬೇಕಾದ್ರೂ ಮಾಡ್ಕೊಳ್ಳಿ ಸರ್.
ಓಕೆ
ಅದು ನನ್ನ ಒಂದು ಸಜೆಷನ್, ಯಾಕಂದ್ರೆ ನಾನು ಅದೇ ಫಾಲೋ ಮಾಡಿರೋದು ಇಲ್ಲಿವರೆಗೂ ಇದರಲ್ಲಿ.
ಓಕೆ
ಸೊ ಆ ಥರ ಮಾಡಿದ್ದೀನಿ. ಸೊ ಇನ್ನೊಂದು ಏನಂದರೆ ಸರ್, ನೀವು ಗಾಡಿ ಕರೆಸಿ ಪಾಯಿಂಟ್ ಮಾಡಿಸಿ, ನೀವು ಪಾಯಿಂಟ್ ಮಾಡಿಸಿದ ತಕ್ಷಣ ಬೋರ್ವೆಲ್ ಹಾಕಬೇಕು ಸರ್.
ಓಕೆ.
ಇವತ್ತು ಪಾಯಿಂಟ್ ಮಾಡಿಸೋದು ನೆಕ್ಸ್ಟ್ ತಿಂಗಳು ಹಾಕ್ಸ್ತೀನಿ, ಅವಾಗ ಸುಮ್ಮನೆ ಪಾಯಿಂಟ್ ಮಾಡಿಸ್ಬೇಡಿ.
ಹ್ಞೂ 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 ಓಕೆ.
ಏನಾಗುತ್ತೆ ಅಂತ ಹೇಳ್ತೀನಿ ಕೇಳಿ, ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸು. ಇಲ್ಲಿ ಪಾಯಿಂಟ್ ಮಾಡಿ ಹೋಗಿದ್ದು ನಾವು 3 ದಿನ ಆದಮೇಲೆ ಬೋರ್ ಹಾಕ್ಬೇಕಿತ್ತು ಅಷ್ಟೇ.
ಹ್ಞೂ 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 ಹ್ಞೂ
ಈ ಪಾಯಿಂಟ್ನ ಅಲ್ಲಿಗೆ ಸರಗಿಸಿದ್ರು ಸರ್.
ಓಕೆ.
ಹಾಂ,
ಈ ಪಾಯಿಂಟ್ನ ಸರ್ಸಿರೋದು ಗೊತ್ತಾಯಿತು, ಬದುಕಂಡ್ರಿ.
ಬದಿಕೊಂಡೆ. ಇಲ್ಲ ಅಂದಿದ್ರೆ ಸೇಮ್ ನಾವು ಹೆಂಗೆ ತೋಡಿ ಒಂದು ಪ್ಲಾಸ್ಟಿಕ್ ಪೈಪ್ ಚುಚ್ಚಿದ್ದೋ ಅದೇ ಥರ ಅಲ್ಲಿ ತೋಡಿ ಚುಚ್ಚಿದ್ರು ಸರ್.
ಓಕೆ. ಓ, ಈ ಥರ.
ಬಟ್ ಇದು ಏನಕ್ಕೆ ಮಾಡ್ತಾರೆ ಅಂತ ನನಗೂ ಗೊತ್ತಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಮೋಸ್ಟ್ಲಿ ನಂಗೇನು ಅನ್ಸುತ್ತೆ ಅಂದರೆ, ಈಗಿನ ರೈತರು ಓಕೆ ಅವ್ರು ಇಲ್ಲ ಹಾಕ್ಬಿಟ್ರೆ ಮೋಸ್ಟ್ಲಿ ನಮಗೆ ನೀರು ಹೋಗ್ಬಿಡುತ್ತೆ ಅಂತನೋ ಏನು ನನಗೂ ಗೊತ್ತಿಲ್ಲ ಸರ್ ಆನೆಸ್ಟ್ಲಿ. ಬಟ್ ಯಾರೇ ಈ ಥರ ಮಾಡೋರಿದ್ರೆ ದಯವಿಟ್ಟು ಮಾಡಬೇಡಿ.
ಓಕೆ.
ಯಾಕಂದ್ರೆ ನಾವು ತುಂಬ ಸಾಲ ಸೋಲ ಮಾಡಿ ಬಂದು ಜಮೀನು ತೊಗೊಂಡಿದ್ದು, ನಮಗೆ ಯಾವುದೋ ಏನೋ ಪೂರ್ವಾರ್ಜಿತದ ಆಸ್ತಿ ಆ ಥರ ಯಾವುದೂ ಇಲ್ಲ, ಏನೋ ತೊಗೊಂಬಂದು ಹಾಕಬೇಕು ಅಂತ.
ಮಾಡಬಾರ್ದು, ತಪ್ಪದು.
ಯಾಕಂದ್ರೆ ನಾವು ಯಾರಿಗೂ ತೊಂದರೆ ಕೊಡೋದ, ನಮ್ಗೆ ಯಾರಿಗೂ ಸುಮ್ಮನೆ ತೊಂದರೆ ಕೊಡಬೇಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಕರೆಕ್ಟ್ ಅದ ಸರ್? ಯಾಕಂದ್ರೆ ಅದು ನಿಮ್ಗೆ ಗೊತ್ತಿದೆ, ಒಂದು ಪಾಯಿಂಟ್ ಮಿಸ್ ಆದರೆ ಹಾಂ ಖಂಡಿತ.
ಹೌದು ಹೌದು ಹೌದು. ಇಲ್ಲ, ತುಂಬ ಇದು ಭಾಳ ಮನ್ಸಿಗೆ ನೋವಾಗೋಂಥ ವಿಚಾರ ಅದು ಆ್ಯಕ್ಚುಲಿ.
ಸೊ ಅದಕ್ಕೆ ಎಲ್ಲರಿಗೂ ಹೇಳೋದು ನಾನು ಏನಂದರೆ, ನೀವು ಬೋರ್ವೆಲ್ ತೋಡಿಸ್ತೀರಾ ಅಂದಾಗ ನಿಮ್ಗೆ ಯಾರು ಪಾಯಿಂಟ್ ಮಾಡಿ ಕೊಟ್ಟಿರ್ತಾರಲ್ಲ ಅವ್ರು ದಯವಿಟ್ಟು ನಿಮ್ಮ ಜೊತೆಲಿ ಇರಬೇಕು.
ಹ್ಞೂ
ಅವ್ರಿಗೆ 1000 ರೂಪಾಯಿ ನಾವು ಕೊಟ್ಟರು ಪರವಾಗಿಲ್ಲ ಸರ್. ಯಾಕೆ ಗೊತ್ತಾ, ನೀವೆಲ್ಲ ಪಾಯಿಂಟ್ ಮಾಡಿದ್ಮೇಲೆ ಆಮೇಲೆ ಅವ್ನು ಬಂದು ಹೇಳ್ತಾನೆ, ಸರ್ ಇಲ್ಲಲ್ಲ ಸರ್ ಪಾಯಿಂಟ್ ಇದ್ದಿದ್ದು ಅಲ್ಲಿ ಫೇಲ್ಯೂರ್ ಆದಾಗ ಅಂತ.
ಹ್ಞೂ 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 ಹ್ಞೂ
ಆಗ 1.5-2 ಲಕ್ಷ ಲಾಸ್ ಆಗಿ ಹೋಗ್ಬಿಡುತ್ತೆ ನಿಮಗೆ ಸರ್.
ಓಕೆ.
1 ಇಂಚು ಆ ಕಡೆಗೆ ಹೋದ್ರು ನಿಮ್ಮದು ಹೋಯ್ತು ಸರ್.
ಅದು ನೀರಿನ ಸೆಳೆ ಸಿಗಲಿಲ್ಲ ಅಂದರೆ ಹೋಯ್ತು.
1 ಇಂಚಲ್ಲ, 1 ಅಡಿ ಆ ಕಡೆಗೆ ಹೋದ್ರು ಹೋಯ್ತು ಸರ್ ಬೋರು.
ಒಂದಡಿ, ಒಂದು ಇಂಚಿಗೆಲ್ಲ ಏನಾಗಲ್ಲ, ಬಟ್ ಒಂದು ಅಡಿ ಎರಡು ಅಡಿಗಾದರೆ ಹೋಯ್ತು.
1 ಅಡಿ 2 ಅಡಿ ಹೋಯ್ತು ಅಂದರೆ ಹೋಯ್ತು ಸರ್ ಖಂಡಿತ. ಸೊ ಅದರಿಂದಾಗಿ ನಾನು ಎಲ್ಲರಿಗೂ ರಿಕ್ವೆಸ್ಟ್ ಮಾಡೋದು ಇದೇನೆ, ನೀವು ಬೋರ್ ಕೊರ್ಸೋ ದಿನ ನಿಮ್ಗೆ ಯಾರು ಪಾಯಿಂಟ್ ಮಾಡಿ ಕೊಟ್ಟಿರ್ತಾರೆ ಅವ್ರಿಗೆ 1000 ರೂಪಾಯಿ ಹೋದ್ರೂ ಪರವಾಗಿಲ್ಲ, ಕರೆಸಿ ನಿಲ್ಲಿಸಿ ಅವ್ರಿಗೆ ನೀವು ಡ್ರಿಲ್ ಬಿಟ್ ಬಿಡೋಕೆ ಮುಂಚೆ ಇನ್ನೊಂದು ಟೈಮ್ ಚೆಕ್ ಮಾಡಿಸಿ.
ಹ್ಞೂ ಹ್ಞೂ
ಸರ್ ನಾನು ಹೆಂಗೆ ಮಾಡಿಸಿದೆ ಅಂತ ನಿಮ್ಗೆ ಒಂದು ವೀಡಿಯೋ ಇದೆ ಕೊಡ್ತೀನಿ ನಾನು, ನೀವು ಬೇಕಾದ್ರೆ ಇದನ್ನು ಹಾಕ್ಬೋದು.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಬಂದು ನಿಜವಲ್ಲ ಅವ್ರು ಆ ಟೈಮಲ್ಲಿ ಎಲ್ಲ ಚೆಕ್ ಮಾಡಿ ಡ್ರಿಲ್ ಮಾಡಿಸಿದ್ದು ಸರ್.
ಓಕೆ.
ಈ ಥರ ಎಲ್ಲ ಮಾಡೋರು ಇರ್ತಾರೆ ನಮ್ಮ ಅಕ್ಕಪಕ್ಕದಲ್ಲಿ, ಹುಷಾರಾಗಿರ್ಬೇಕು ನಾವು.
ಅಣ್ಣ ತಮ್ಮಂದರು.
ಅಲ್ಲ, ಅವ್ರೇನ್ ಪಾಪ ಬೇಕು ಅಂತ ಮಾಡಲ್ವಾ ಏನು ಗೊತ್ತಿಲ್ಲ ಸರ್ ರೀಸನ್. ಬಟ್ ಏನಂದ್ರೆ ನಮ್ ಯಾರಿಗಾದ್ರೂ ಓಕೆ, ಏನೋ ನಮ್ದೇ ಅಲ್ಲಿ ಇನ್ನೂ ಚೆನ್ನಾಗಿದ್ರೆ ಪಾಯಿಂಟ್ ಸಂತೋಷ,
ಇಂಥವು ಆಗಿದಾವೆ ತುಂಬ.
ಇನ್ನೂ ಚೆನ್ನಾಗಿದ್ರೆ ಸಂತೋಷ, ಇಲ್ಲ ಅಂದ್ರೆ ಬೇಜಾರಲ್ಲ.
ಚೆನ್ನಾಗಿದ್ರೆ ಸಂತೋಷ. ಬಟ್ ಅದೇನೇ ಅಂದ್ರೆ ಆ ಕೆಟ್ಟ ಮನಸ್ಥಿತಿ ಜನರಲ್ಲಿ ಬರಬಾರ್ದು ಅನ್ನೋ ನಮ್ಮ ಅಭಿಪ್ರಾಯ ಅಷ್ಟೇ.
ಮತ್ತೆ ಮತ್ತೆ ಇನ್ನೊಂದೇನಂದ್ರೆ ಬೋರ್ವೆಲ್ ಮಾಡಿಸಿದ ತಕ್ಷಣ ನಿಮ್ದ್ರಲ್ಲಿ 5 ಇಂಚ್ ನೀರು ಬರಲಿ, 3/4 ಇಂಚ್ ನೀರು ಬರಲಿ, ಫಸ್ಟ್ ಕೆಲಸ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಮಾಡ್ಬೇಕು ನೀವು.
ಹ್ಞೂ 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 ಓಕೆ, ನೀವೀಗ ಮಾಡಿದಿರಲ್ಲ ಈಗಾಗಲೇ?
ಖಂಡಿತ ಸರ್, ನಾನು ಅದೇ ಓವರ್ ಕಾನ್ಫಿಡೆಂಟ್ ಅಂತಾರಲ್ಲ, ಹಾಂ ಪಕ್ಕದಲ್ಲಿ ನದಿ ಇದೆ ಬಿಡು, ಓಕೆ ಹೋಗಲ್ಲ, 3/4 ಇಂಚು ಕಂಟಿನ್ಯೂಸ್ ನನ್ನ ಜೀವನ ಪೂರ್ತಿ ಇರುತ್ತೆ ಅಂತ ಓವರ್ ಕಾನ್ಫಿಡೆಂಟ್ ಅದು.
ಹ್ಞೂ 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 ಹಾಂ ಹಾಂ
ಆ ಒಂದು ಇದರಲ್ಲಿ ಮಾಡಿದೆ. ಯಾಕಂದರೆ ನಾನು ಸೆಪ್ಟೆಂಬರ್ ಕೊರ್ಸಿದ್ರು ಬೋರ್ನ ಅಪ್ ಟು ಮಾರ್ಚ್ವರೆಗೂ ಸರ್ ಸುಮ್ಮನೆ ನೀರನ್ನ ಹಾಕಿದ್ದೀನಿ ಆಚೆ ನಾನು.
ಹ್ಞೂ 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 ಹ್ಞೂ
ಸೊ ಎಷ್ಟು ಬರ್ತಾ ನಿಂತೋಗುತ್ತಾ ಏನಾಗಬಹುದು ಅನ್ನೋ ಒಂದು ಇದರಲ್ಲಿ ಅಟ್ಲೀಸ್ಟ್ ವೀಕ್ಲಿ ಒಂದು 4-5 ಡೇಸು ಜಸ್ಟ್ ಸುಮ್ಮನೆ ನೀರು ಆಚೆ ಹಾಕೋದು.
ಹ್ಞೂ ಹ್ಞೂ
ಇಲ್ಲಿಂದ ಒಂದು ರೋಲ ಪೈಪ್ ಮಾಡಿ ಮೇಲಕ್ವರೆಗೂ ಬಿಟ್ಟಿದ್ದೆ. ಒಂದೊಂದು ಒಂದೊಂದು ಪಾತಿಗೆ ಸುಮ್ಮನೆ ನೀರು ತುಂಬಿಸ್ಕೊಂಡ್ ಬರೋದು. ನಾನಾಗ ಹಸ್ರಲ್ಲೇ ಗೊಬ್ಬರ ಬೆಳೆದಿದ್ದೆ, ಸೊ ಅದಕ್ಕೆ ತುಂಬಿಸೋದು ಸುಮ್ಮನೆ. ಸೊ ನನಗೂ ಗೊತ್ತಾಗ್ಬೇಕು ಬೋರ್ ಇದು ಎಷ್ಟು ದಿನ ಬದುಕುತ್ತೆ, ಅಂದರೆ ಕಂಟಿನ್ಯೂಸ್ ಆಗಿ ನೀರು ಬರುತ್ತಾ, ಎಲ್ಲರೂ ನೀರು ಕಟ್ ಆಫ್ ಆಗುತ್ತಾ ಏನು ಅಂತ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಇವೆಲ್ಲ ಮತ್ತೆ ನಾನು ಪ್ಲ್ಯಾನ್ ಮಾಡಬೇಕಿತ್ತಲ್ಲ ಸರ್.
ಹಾಂ, ಟೆಂಪರರಿ ಲೈಫ್ ಇದೆಯಾ, ಫುಲ್ ಲೈಫ್ ಇದೆಯಾ ಇದಕ್ಕೆ ಅಟ್ಲೀಸ್ಟ್?
ಫುಲ್ ಲೈಫ್ ಇದೆಯಾ ಅಥವಾ ಎಷ್ಟೊತ್ತು ಬರುತ್ತೆ ಪರ್ಮನೆಂಟ್ ನೀರು, ಎಷ್ಟೊತ್ತು ಬರುತ್ತೆ ಅಂತ.
ಹ್ಞೂ ಹ್ಞೂ
ಪರ್ಮನೆಂಟ್ ನೀರು ಆವಾಗಲೇ ನಂಗೆ ಗೊತ್ತಾಗಿದ್ದು 3/4 ಇಂಚೆ ಇರೋದು ಅಂತ.
ಹ್ಞೂ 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 ಹ್ಞೂ
ಸೊ ಅದರಿಂದಾಗಿ ನೀವು ಯಾರೇ ಬೋರ್ ಕೊರ್ಸಿದ್ರು ಒಂದಷ್ಟು ನೀರು ನಿಮ್ಗೆ ಆಚೆ ಹಾಕಿದ್ರು ಪರವಾಗಿಲ್ಲ, ಕಂಟಿನ್ಯೂಸ್ ಆಗಿ ಒಂದು ವಾರ ಈ ಪೈಪ್ನ ತಿರುಗಿಸ್ಬಿಟ್ಟು ಯಾವ್ದಾದ್ರು ಒಂದು ಚಿಕ್ಕದೊಂದು ಕೃಷಿ ಹೊಂಡ ಆದರೂ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ
ಈ ಥರ ಮಾಡ್ಕೊಂಡ್ರೆ ಏನಾಗುತ್ತೆ ಅಂದರೆ ನಿಮ್ಗೆ ಮತ್ತೆ ಅಲ್ಲಿಗೆ ಹೋಗುತ್ತೆ ನೀರು, ಸಿಗಲ್ಲ.
ಪಾಸಿಟಿವ್ ರಿಸಲ್ಟ್ ಸಿಗಲ್ಲ ಅವಾಗ.
ಅಲ್ಲಲ್ಲ, ವೇಸ್ಟ್ ಆಗುತ್ತೆ ಅನ್ನೋರ್ಗೆ ಮತ್ತೆ ಅಲ್ಲಿಗೆ ಹೋಗುತ್ತೆ ನೀರು.
ಅಲ್ಲ, ಆ್ಯಕ್ಚುಲಿ ಮತ್ತೆ ಮತ್ತೆ ಅದೇ ನೀರು ಬರುತ್ತಲ್ಲ ಮತ್ತೆ ವಾಪಸ್ ಅಂತ.
ಇಲ್ಲ ಇಲ್ಲ, ಅಲ್ಲಿಗೆ ಹೋಗುತ್ತೆ ನೀರು ಅಷ್ಟೇ ನಿಮಗೆ.
ಓಕೆ ಓಕೆ, ಪಾಸಿಟಿವ್ ರಿಸಲ್ಟ್ ಸಿಗುತ್ತೆ ಒಟ್ಟು ಅಲ್ಲೇ ಹಾಕಿದ್ರೆ.
ಓಕೆ, ಬಟ್ ಅದು ನಿಮ್ಗೇನು ಎಫೆಕ್ಟ್ ಸಿಗುತ್ತೆ.
ಓಕೆ, then fine.
ಬಟ್ ಆಗ ಏನಾಗುತ್ತೆ ಅಂದರೆ ಸರ್, ನಿಮಗೆ ನಿಮ್ಮ ಒಳಗಡೆ ಪರ್ಕ್ಯುಲೇಷನ್ ಇದೆಯಾ ಇಲ್ವಾ ಅಂತ ಒಂದು ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ಇನ್ನೊಂದೇನೋ ನಿಮ್ಗೆ ಆಗ ನೀರು ಎಷ್ಟಿದೆ ಎಷ್ಟಿಲ್ಲ ಅನ್ನೋದು ಗೊತ್ತಾಗಲ್ಲ. ಬಟ್ ನಿಮ್ಗೆ ಪರ್ಕ್ಯುಲೇಷನ್ ಆಗುತ್ತಾ ಇಲ್ವಾ ಅನ್ನೋದು ಅದೊಂದು ಗೊತ್ತಾಗುತ್ತೆ.
ಅದೇ ಅದೇ.
ಇಲ್ಲ ಅಂದರೆ ಏನು ಮಾಡಿ, ಚಿಕ್ಕದ ಒಂದು ಕೃಷಿ ಹೊಂಡ ಮಾಡ್ಕೊಳ್ಳಿ ಪಕ್ಕದಲ್ಲೆಲ್ಲಾದರೂ, ಈ ನೀರೆಲ್ಲ ಕೃಷಿ ಹೊಂಡಕ್ಕೆ ಡಂಪ್ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ
ಇಲ್ವಾ ಇನ್ನು ಯಾರಿಗಾರು ಈಗ ನೀವು ತೋಡಿದ್ರ ಪಕ್ಕದಲ್ಲಿ ನೋಡಿ ಅಲ್ಲಿ ಹೂವು ಬೆಳೀತಾ ಇದಾರೆ, ಅವ್ರಿಗೆ ನೀರಿಲ್ಲ, ನಿಮ್ಗೆ ಒಂದಷ್ಟು ದಿನ ಗೊತ್ತಾಗ್ಬೇಕಾ, ಅವ್ರಿಗೆ ಕೊಡಿ ನೀರು ಫ್ರೀಯಾಗಿ,
ಹ್ಞೂ ಕೊಡೋಣ. ಹಾಂ ಹೌದು, ಕೊಡಬೇಕು.
ಆ ಥರ ಏನೋ ಮಾಡಿ. ಬಟ್ ಏನಂದರೆ ಯಾವುದೇ ಒಂದು ರೀತಿ ಆದರೂ ಪರವಾಗಿಲ್ಲ, ಚೆಕ್ ಮಾಡಿ ನೀವು.
ಓಕೆ.
ಬಟ್ ಏನೋ ನಿಮ್ಮ ಬೋರ್ ಸದಾಕಾಲ ಓಡಬೇಕು, ಓಡಿ ನಿಮ್ಗೆಲ್ಲೋ ಗ್ಯಾಪ್ ಹೊಡಿಬಾರ್ದು. ಗ್ಯಾಪ್ ಹೊಡಿಯೋಕೆ ಸ್ಟಾರ್ಟ್ ಆಯಿತು ಅಂದರೆ ಎಷ್ಟು ನಿಮಿಷ ಗ್ಯಾಪ್ ಹೊಡಿಯುತ್ತೆ ಅಂತ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಆಗ ನಿಮ್ಮ ಮೋಟ್ರ್ ಸೈಜ್ನ ನೀವು ಕಮ್ಮಿ ಮಾಡಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ನೀವು 5 HP ಹಾಕ್ಬಿಟ್ಟಿದ್ದೀರಾ ಅಂದ್ಕೊಳ್ಳಿ, ನಿಮ್ಗೆ ಅರ್ಧ ಅವರ್ ಓಡಿ ಗ್ಯಾಪ್ ಹೊಡಿತು, ಮತ್ತೆ ಅರ್ಧ ಅವರ್ ಬಿಟ್ಟರೆ ಮತ್ತೆ ನೀರು ತುಂಬಿಕೊಂಡ್ರೆ ಮತ್ತೆ ಗ್ಯಾಪ್ ಹೊಡಿತು ಅಂದ್ಕೊಳ್ಳಿ.
ಹ್ಞೂ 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 ಹ್ಞೂ
ಆಗ ನೀವೇನು ಮಾಡ್ತೀರಾ ಅಂದರೆ ನೀರು ಜಾಸ್ತಿ ಎತ್ತಾಚೆ ಆಗ್ತಾ ಇದ್ದೀರಾ ಅಂತ ಅರ್ಥ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಒಳಗಡೆ ಏನು ಇನ್ಪುಟ್ಗಿಂತ ಔಟ್ಪುಟ್ ಜಾಸ್ತಿ ಬರ್ತಾ ಇದೆ ಅಂತ.
ಹ್ಞೂ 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 ಹ್ಞೂ
ಅದಕ್ಕೊಂದು ಕ್ಯಾಲ್ಕುಲೇಷನ್ ಇದೆ ಸರ್, ನನ್ನ ಚಾನಲಲ್ಲಿ ಇದೆ, ಒಂದು ವಿಡಿಯೋ ಇದೆ. ಅಂದರೆ ನಿಮ್ಮ ಎಷ್ಟು ನೀರಿದೆ ಅದಕ್ಕೆ ಎಷ್ಟು HP motor ಬಿಡಬೇಕು ಅಂತ ನಾನೊಂದು ಕ್ಯಾಲ್ಕುಲೇಟ್ ಮಾಡಿದ್ದೀನಿ.
ಹಂಗಾದ್ರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ ಲಿಂಕ್, ಅದನ್ನು ಲಿಂಕ್ ಕಳಿಸ್ಕೊಡಿ.
ಶೂರ್ ಸರ್, ನಾನು ಕೊಡ್ತೀನಿ, ಅದನ್ನು ಹಾಕಿ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ. ಸೊ ಆ ಬೇಸಿಸ್ ಮೇಲೆ ನೀವು ಯಾವಾಗಲೂ ಮೋಟ್ರ್ ಸೆಲೆಕ್ಟ್ ಮಾಡಿ ಸರ್.
ಶೋರ್.
ಇದಾದ ನಂತರ ನಾನೇನು ಮಾಡಿದ್ದೀನಿ ಅಂದರೆ ನೋಡಿ ಸರ್, ಇಲ್ಲಿ ಎರಡು ಥರ ಫಿಲ್ಟರ್ ಹಾಕಿದ್ದೀನಿ.
ಹ್ಞೂ ಹ್ಞೂ
ಇದು ಹೈಡ್ರೋಸೈಕ್ಲೋನ್ ಫಿಲ್ಟರ್ ಅಂತ.
ಓಕೆ, ಹೈಡ್ರೋಸೈಕ್ಲೋನ್ ಫಿಲ್ಟರ್ ಏನು ಮೆಟೀರಿಯಲ್ ಅದು?
ಹಾಂ ಸರ್, ಇದು PVC fibre HDP ಇದು ಗಾವ ಸಿಕ್ಕಾಪಟ್ಟೆ ಇದೆ HDP ಇದು ಸರ್.
ಫೈಬರಾ? okay ಓಕೆ, ಗಟ್ಟಿ ಇದೆ. ಓಕೆ. ಹ್ಞೂ ಹ್ಞೂ
ಇವೆಲ್ಲ ಯಾವಾಗಲೂ ಗಟ್ಟಿ ಇದ್ದೇ ಇರುತ್ತೆ ಸರ್.
ಓಕೆ.
ನಮ್ಮ ಆಟೋಮೊಬೈಲ್ ಸೆಕ್ಟರಲ್ಲಿ ಏನು ಯೂಸ್ ಮಾಡ್ತಾರಲ್ಲ, ಸೊ ಆಲ್ಮೋಸ್ಟ್ ಅದರದ್ದೇ ಸ್ವಲ್ಪ ಹೈ, ಯಾಕಂದರೆ ಪ್ರೆಷರ್ ತುಂಬ ಇರುತ್ತಲ್ಲ, ಅದೆಲ್ಲ ಕ್ಯಾಲ್ಕುಲೇಟ್ ಮಾಡಿದ್ರೆ ಇಲ್ಲಾಂದ್ರೆ ಅಪ್ರೂವ್ ಆಗಲ್ಲ, ISI mark ಬರಲ್ಲ ಸರ್.
ಹಾಂ ಹಾಂ ಹ್ಞೂ ಹ್ಞೂ
ಇದು ಹೈಡ್ರೋಸೈಕ್ಲೋನ್ ಫಿಲ್ಟರ್ ಅಂತ, ಇದು ಕಂಪಲ್ಸರಿ.
ಓಕೆ.
ನೀವು ಬೋರಿಂದ ತೆಗೆದ್ರೆ, ಓಕೆ, ಬೋರಿಂದ ನಾನು ಕೃಷಿ ಹೊಂಡಕ್ಕೆ ಡಂಪ್ ಮಾಡ್ಕೊತೀನಿ, ಕೃಷಿ ಹೊಂಡದಿನ ಹೊಡಿತೀರಾ ಅಂದರೆ ಇದು ಸ್ಯಾಂಡ್ ಫಿಲ್ಟರ್ ಅಂತ ಹಾಕೊಬೇಕು ನೀವು, ಆಗ ಹೈಡ್ರೋಸೈಕ್ಲೋನ್ ಆಗಲ್ಲ, Sand filter ಅಂತ ಬರುತ್ತೆ.
ಹ್ಞೂ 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 Okay, sand filter.
ಅದೇನಂದ್ರೆ ಸರ್, ನೀರು ನೀವು ಒಂದು ಭೂಮಿಯಿಂದ ಆಚೆ ಬಂದ್ಬಿಡ್ತು ಅನ್ಕೊಳ್ಳಿ ಸರ್, ಬಂದು ಅದಕ್ಕೆ ಗಾಳಿ ಬಿಸಿಲು ಸೇರಿದ್ರೆ ಅದು ಪಾಚಿ ಕಟ್ಟಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ನೋಡಿ ಇಲ್ಲೇ ಕಟ್ಟಿದೆ,
ಓಕೆ ಓಕೆ, ಇದೇ ನೀರೇ ಇಲ್ಲಿ ಪಾಚಿ ಕಟ್ಟಿದೆ.
ಪಾಚಿ ಕಟ್ಟಿದೆ.
ಹ್ಞೂ ಹ್ಞೂ
ಅದೇ ನಿಮ್ಗೆ ಪೈಪಲ್ಲಿ ಇದ್ರೆ ಯಾವತ್ತು ಪಾಚಿ ಕಟ್ಟಲ್ಲ.
ಓಕೆ
ಓಕೆ, ಯಾವಾಗ ಅದ್ರ ಮೇಲೆ ಬಿಸಿಲು ಮತ್ತೆ ಗಾಳಿ ಎರಡು ಮಿಕ್ಸ್ ಆದಾಗೆ ಪಾಚಿ ಕಟ್ಟೋದು.
ಓಕೆ.
ಏನಕ್ಕೆ ಸ್ಯಾಂಡ್ ಫಿಲ್ಟರ್ ಹಾಕಿ ಅಂತ ಹೇಳ್ತೀವಿ ಅಂದ್ರೆ, ಸೊ ನೀವು ಏನ್ ಹೇಳ್ತಾರೆ, ಕೃಷಿ ಹೊಂಡದಿಂದ ಡಂಪ್ ಮಾಡ್ಬೇಕಾದ್ರೆ ಅದ್ರೊಳಗಡೆ ಸಣ್ಣದಾದಂಥ ಒಂದು ಪಾಚಿ ಕಣಗಳು ಇರುತ್ತೆ.
ಓಕೆ.
ಸೊ ಅದೆಲ್ಲ ಮತ್ತೆ ಹೋಗಿ ನಿಮ್ಮ ಡ್ರಿಪ್ ಅಲ್ಲಿ ಕಚ್ಕೊಂಡ್ಬಿಡುತ್ತೆ, ಈ ಫಿಲ್ಟರ್ ಪಾಸ್ ಆಗ್ಬಿಡುತ್ತೆ, ಅದು
ಹ್ಞೂ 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 ಓಕೆ ಓಕೆ. ಈ ಫಿಲ್ಟ್ರಲ್ಲಿ ಆ್ಯಕ್ಚುಲಿ ಪಾಚಿ ಪಾಸ್ ಆಗುತ್ತೆ.
ಪಾಚಿ ಪಾಸ್ ಆಗುತ್ತೆ.
ಇದು ಬರೀ ಎಷ್ಟೇನಾದರೂ ಸಾಲಿಡ್ ಮೆಟೀರಿಯಲ್ಸ್ ಇದ್ರೆ ಸೈಕ್ಲೋನ್ ಫಿಲ್ಟ್ರು, ಹಾಂ ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಇದು ಬರೀ ಏನಿದ್ರು ಸಾಲಿಡ್ ಮೆಟೀರಿಯಲ್ನ ಹಿಡ್ಕೊಳುತ್ತೆ ಸರ್. ಇದು ಹೈಡ್ರೋಸೈಕ್ಲೋನ್ ಅಂದ್ರೆ ಸುಳಿ ತರ ಸುತ್ತುತ್ತೆ ಸರ್. ಅದು ಸುತ್ತೇನಾಗುತ್ತೆ, ಏನ್ ಭಾರ ಇದೆ ಪದಾರ್ಥ ಅದು ಕೆಳಗ್ ಬೀಳುತ್ತೆ, ತೇಲೋ ಮೆಟೀರಿಯಲ್ ಹೋಗ್ಬಿಡುತ್ತೆ.
ಹ್ಞೂ ಹ್ಞೂ
ಪಾಚಿ ಜನರಲಿ ತೇಲೆ ತೇಲುತ್ತೆ, ಅದು ಹಂಗೆ ಮುಂದಕ್ಕೆ ಹೋಗ್ಬಿಡುತ್ತೆ ಪಾಚಿ.
ಓಕೆ
ಸೊ ಪಾಚಿ ಗಟ್ಟಿ ಇಲ್ಲದೆ ಇರೋದ್ರಿಂದ ಈವನ್ ಆ ಫಿಲ್ಟರ್ ಕೂಡ ಹಿಡಿಯಲ್ಲ ಸರ್.
ಓಕೆ,
ಓಕೆ, ಸೊ ಅದರಿಂದಾಗಿ ಬ್ರೇಕ್ ಆಗಿ ಹೋಗ್ಬಿಡುತ್ತೆ.
ಪ್ರೆಸರಲ್ಲಿ ಬ್ರೇಕ್ ಆಗಿ ಹೋಗ್ಬಿಡುತ್ತೆ ಅದು. ಓಕೆ,
ಅದರಿಂದಾಗಿ ಎಲ್ಲರಿಗೂ ಏನು ಹೇಳ್ತೀನಿ ಅಂದ್ರೆ, ನೀವು ಇನ್ ಕೇಸ್ ಏನು ಕೃಷಿ ಹೊಂಡದಿಂದ ತಗೊಂಡ್ರೆ ಇದು ಮರೀದಿಲ್ದ್ರೆ ಸ್ಯಾಂಡ್ ಫಿಲ್ಟರ್ ಹಾಕೊಳ್ಳಿ, ಅದಕ್ಕೆ 20,000 ಆಗುತ್ತೆ.
ಸ್ಯಾಂಡ್ ಫಿಲ್ಟ್ರ್
ಇದು 6,000, ಇದು 6,000.
ಇದು 6,000. ಓಕೆ ಓಕೆ.
ಓಕೆ, ಸೊ ಅದೊಂದು ಅಡಿಷ್ನಲ್ ಆಗುತ್ತೆ, ಬಟ್ ಒಳ್ಳೇದು ಒಂದು ಹೊರಗಡೆ ಒಂದು ಕೃಷಿ. ಯಾಕಂದ್ರೆ ನಾನು ಬೋರ್ವೆಲ್ ನಿಂತೋದಾಗ ಸಿಕ್ಕಾಪಟ್ಟೆ ಒದ್ದಾಡೋಗಿದ್ದೀನಿ.
ಹ್ಞೂ ಹ್ಞೂ
ಇನ್ನು ನೋಡಿ ಆ ಜಾಗದಲ್ಲಿ ಅಲ್ಲಿ ಮಣ್ಣೇನು ಹಾಕಿದೀವಲ್ಲ ಸರ್, ಆ ಜಾಗದಲ್ಲಿ ನಾನೊಂದು ಕೃಷಿ ಹೊಂಡಕ್ಕೆ ಅಂತ ಅಗಸ್ತೆ.
ಹ್ಞೂ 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 ಹ್ಞೂ
ಇಲ್ಲೊಂದು ಬಂಡೆ ಇದೆ ನೋಡಿ, ಈ ಥರದ ಬಂಡೆ ಸಿಕ್ತು.
ಹಾಂ ಹಾಂ ಓಕೆ
ಅಲ್ಲಿ ಪಕ್ಕದಲ್ಲೇ ಒಂದು ಬಂಡೆನೂ ಇದೆ ನೋಡ್ಬೋದು ನೀವು, ಅದೇ ಬಂಡೆ ಪೂರ್ತಿ ಹೋಗಿದೆ ಕೆಳಗವರೆಗೂ.
ಓಕೆ.
ಸೊ ಅದರಿಂದಾಗ ನನ್ಗೆ ಅಗ್ಸಕ್ಕಾಗಲಿಲ್ಲ. ಇದು ಅಷ್ಟೇ, ನಮಗೆ ಇನ್ನು 10 ಅಡಿ ಆಳ ಅಗಿಬೇಕಿತ್ತು. ಓಕೆ, ಬಟ್ ಅಗ್ದಿದೆ ನಾವು 7.5 ಅಡಿ ಇಲ್ಲ 8 ಅಡಿ ಅಷ್ಟೇ, ಮತ್ತೆ ಬಂಡೆ ಸಿಕ್ಬಿಡ್ತು ಕೆಳಗಡೆ.
ಹಾಂ ಹಾಂ ಓಕೆ.
ಸೊ ಮತ್ತೆ ಅಗ್ಯಕ್ಕಾಗ್ಲಿಲ್ಲ. ಅಲ್ಲೂ ಅದೇ ಥರ ಆಗಿದ್ದಕ್ಕೋಸ್ಕರ ಇದೆ ಸರ್, ಇಲ್ಲಿದೆ ಸರ್.
ಇದು ಪೂರ್ತಿ ಒಂದು 10 ಅಡಿಗೆ ಬಂಡೆ ಇದೆ ಇದು ಇಲ್ಲಿ ಈ ಜಾಗದಲ್ಲಿ. ಓಕೆ, ಕೇಸಿಂಗ್ ಎಲ್ಲ ತುಂಬ ಕಡಿಮೆಗೆ ಸಿಕ್ಕಿದಂಗೆ.
ಇಲ್ಲ, ಬಟ್ ನಾನು ಅಂದರೂ ಇನ್ನೊಂದು ಹೇಳೋದು ಮರ್ತೋಯ್ತು, ಕರೆಕ್ಟಾಗಿ ಜ್ಞಾಪಿಸಿ ಸರ್. ನೀವು ನಿಮ್ಗೆ ಒಂದು ಕೇಸಿಂಗ್ ಬಿದ್ದರೂ ಕೂಡ ದಯವಿಟ್ಟು ದುಡ್ಡು ಉಳ್ಸಕ್ಕೆ ಹೋಗ್ಬೇಡಿ, 2 ಕೇಸಿಂಗ್ ಹಾಕಿ.
ಹಾಂ ಹ್ಞೂ ಓಕೆ
ಓಕೆ, ಅದು ನಿಮ್ಗೆ ಹಾರ್ಡ್ಲಿ ಇನ್ನೊಂದು 6,000 ಜಾಸ್ತಿ ಆಗುತ್ತೆ ಈಗ ಪ್ರೆಸೆಂಟ್ಗೆ.
ಓಕೆ. ಹ್ಞೂ ಹ್ಞೂ
ಬಟ್ ಮುಂದಕ್ಕೆ ನೀವು ಯಾವಾಗ ರೈನ್ ವಾಟರ್ ಹಾರ್ವೆಸ್ಟಿಂಗು ಇವೆಲ್ಲ ಮಾಡಿದಾಗ ನಿಮಗೆ ತುಂಬಾ ಅದು ಹೆಲ್ಪ್ ಆಗುತ್ತೆ. ಸೊ ಅದರಿಂದಾಗಿ ಆದಷ್ಟು ನೀವು 2 ಕೇಸಿಂಗ್ ಹಾಕೋಕ್ಕೆ ಟ್ರೈ ಮಾಡಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಇನ್ನು 2 ಲೆಂತ್, ಕೆಲವ್ರು ಹೇಳ್ತಾರೆ 10 ಅಡಿಗೆ ಬಂಡೆ ಸಿಕ್ಬಿಡ್ತು ಸಾಕು ಅಂತ, ಅಂದರೂ ಕೂಡ ನೀವು 40 ಅಡಿ ಕೇಸಿಂಗ್ ಮಿನಿಮಮ್ ನೀವು ಹಾಕಿದ್ರೆ ಒಳ್ಳೇದು.
ಹ್ಞೂ ಹ್ಞೂ ಹ್ಞೂ
ಇಲ್ಲ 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 ಸರ್, ನಿಮ್ಗೀಗ ಒಂದು ಲೆಂತ್ ಅಂದರೆ 20 ಅಡಿ, ಕೆಲವ್ರು ಒಂದೇ ಲೆಂತ್ ಹಾಕ್ಸ್ಬಿಟ್ಟು ನಿಲ್ಸ್ಬಿಡ್ತಾರೆ ಸಾಕು.
ಎಕ್ಸ್ಟ್ರಾ 10 ಅಡಿ ಹಾಕಿ ಅಂತ ನೀವು ಹೇಳೋದು. ಓಕೆ ಓಕೆ.
ಕೇಸಿಂಗ್ ಅಂತ.
ಹಾಂ ಹಾಂ
ಯಾವುದಕ್ಕೂ ಎರಡು ಲೆಂತ್ ಹಾಕಿ ನೀವು ಈ ಥರ ಯಾವಾಗ ನೀವು ರೈನ್ ವಾಟರ್ ಹಾರ್ವೆಸ್ಟಿಂಗು ಏನೇ ಮಾಡಬೇಕಾದ್ರೂ ನಿಮ್ಗೆ ಅದು ಹೆಲ್ಪ್ ಆಗುತ್ತೆ. ಯಾಕಂದರೆ ಒಂದಷ್ಟು ವೀಡಿಯೋಸ್ ನೀವು ನೋಡಿರ್ತೀರ, ಕೆಲವೊಂದು ಈ ಮಳೆಗಾಲದಲ್ಲಿ ಏನಾಗುತ್ತೆ, ಆ ಕೇಸಿಂಗೇ ಒಳಗೆ ಬಿದ್ದೋಗುತ್ತೆ, ಯಾಕೆ ಕಮ್ಮಿ ಹಾಕಿರ್ತಾರೆ, ಆಗ ನಿಮ್ಮ ಬೋರ್ವೆಲ್ ಪೈಪ್ ಗೀಪ್ ಎಲ್ಲ ಒಡೆದು ಹೋಗ್ಬಿಡುತ್ತೆ ಒಳಗೆ, ಲಾಸು.
ಹಾಂ ಹಾಂ ಹಾಂ.
ಅದು ನೀವು ಎಂಥದೇ ಮಿಷಿನ್ ಹಾಕಿದ್ರು ಮತ್ತೆ ಎತ್ತಕ್ಕಾಗಲ್ಲ
ಆಮೇಲೆ ಇನ್ನೊಂದೇನಂತಂದರೆ, ಈಗ ಕಬ್ಬಣದ ಹಾಕ್ಸೋದು ಬೆಸ್ಟಾ, GA ಹಾಕ್ಸೋದು ಬೆಸ್ಟಾ?
ಸರ್. GA ಹಾಕ್ಸೋದು ಬೆಸ್ಟು, ಬಟ್ GAಗೆ ತುಂಬ ಕಾಸ್ಟ್ಲಿ ಆಗುತ್ತೆ.
ಹಾಂ ಹಾಂ.
ನಾನೇನು ಹೇಳ್ತೀನಿ, ಈ ಥರ ತೊಗೊಳ್ಳಿ, ನೀಟಾಗಿ ಪೇಂಟ್ ಮಾಡಿ ಇಟ್ಕೊಳ್ಳಿ. ನಾನು ಹೇಳ್ದೆ ಸರ್, ಇವನ್ ನಿಮಗೆ ತುಕ್ಕಿಡಿಯೋದು ಅಷ್ಟೇ, ಗಾಳಿ ಮತ್ತು ಇದಿಂದಾಗ ಅಷ್ಟೇ.
ಹ್ಞೂ ಹ್ಞೂ
ನೀವು ಎಷ್ಟಾಗುತ್ತೆ ಅಷ್ಟು ಮಣ್ಣು ತಿನ್ನೋವರೆಗೂ ತುಕ್ಕು ನೀಟಾಗಿ ಪೇಂಟ್ ಮಾಡಿ ಇಟ್ಕೊಳ್ಳಿ ಸರ್. ಇದು ನೋಡಿ, ನಾವು ಪೇಂಟ್ ಮಾಡಿದ್ದೀವಿ, ಕಬ್ಣನೇ ಇದು
ಹ್ಞೂ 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 ಇದು ಕಬ್ಬಣನೇ ಇದು. ಬಟ್ ಫೈನಾನ್ಷಿಯಲಿ ಫಿಟ್ ಇದ್ದರೆ better to go for GA.
use ಅಷ್ಟು. ಹಾಂ, GA.
ಹಾಂ ಹಾಂ.
ಇಲ್ಲ ಅಂದರೆ ನಿಮ್ಗೆ ಇನ್ನೂ ಬೆಸ್ಟ್ ಅಂದರೆ PVC best sir.
PVCಲಿ ಇನ್ನೊಂದು ಸಮಸ್ಯೆ ಇದೆ.
ಅಲ್ಲ ಅಲ್ಲ, ಆ PVC best ಏನಕ್ಕೆ ಅಂತ ಹೇಳ್ತೀನಿ ಕೇಳಿ.
ಹಾಂ,
ನೀವು ಆವಾಗ ಏನು ಮಾಡಬೇಕು ಅಂದರೆ ಈ ವೆಯ್ಟ್ನ PVC ಮೇಲೆ ಬೀಳಬಾರ್ದು.
ಓಕೆ. ಅದಕ್ಕೊಂದು ಎಕ್ಸ್ಟ್ರಾ ಸೆಟ್ ಬರುತ್ತೆ ಆ್ಯಕ್ಚುಲಿ ಅದು.
ಅದಕ್ಕೆ ಏನು ಮಾಡ್ಬೇಕಂದ್ರೆ ನೀವು ಇಲ್ಲ ಆ ಕಡೆ ಈ ಕಡೆ ಎರಡು ದಿಂಡು ಕಟ್ಸ್ಕೊಂಡು ಎರಡು ರಾಡ್ ಇಟ್ಕೊಂಡು ಮೋಟ್ರ್ ವೆಯ್ಟ್ನ ಆ ದಿಂಡ್ ಮೇಲೆ ನಿಲ್ಸ್ಕೊಬೇಕು.
ಹ್ಞೂ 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 ಹ್ಞೂ.
ಇಲ್ಲ ಅಂದ್ರೆ ಏನಾಗುತ್ತೆ, PVC pipe ಅದು ಒಳಗೆ ಶಿಂಕಾಗಿ ಶಿಂಕಾಗಿ ಸಿಗಾಕೊಂಡ್ಬಿಡುತ್ತೆ.
ಹಂಗೆ ಆಗಿದ್ದು ನಮ್ದು ಆ್ಯಕ್ಚುಲಿ, ಅದು ಹಂಗೆ ಆಗಿದ್ದು ನಮ್ಮದು.
ಬಟ್ ನಿಮ್ಗೆ ಏನಂದ್ರೆ ರಸ್ಟ್ ಹಿಡಿಯಲ್ಲ, ಒಳಗಡೆಯಿಂದ ಎಲ್ಲೂ ಮುರ್ಕೊಂಡು ಬರಲ್ಲ, ಅವೆಲ್ಲ ತುಂಬ ಅಡ್ವಾಂಟೇಜ್ ಇದೆ.
ಹ್ಞೂ ಹ್ಞೂ.
ಅದೊಂದು ಡಿಸ್ಅಡ್ವಾಂಟೇಜ್ ಇದೆ. ಅದಕ್ಕೇನಂದ್ರೆ ಇದೊಂದು ಸೆಟಪ್ ನೀವು ಮಾಡ್ಕೊಬೇಕಾಗುತ್ತೆ ಸರ್.
ಓಕೆ
ಅದೊಂದು ಮರ್ತೋಯ್ತು ಹೇಳೋದು, ತುಂಬ thanks sir. ಇದು ಹೈಡ್ರೋಸೈಕ್ಲೋನ್ ಫಿಲ್ಟ್ರು. ಇದು ಬಿಟ್ಟರೆ ನೆಕ್ಸ್ಟು ಇದು ಡಿಸ್ಕ್ ಫಿಲ್ಟ್ರು ಅಂತ ಸರ್.
ಓಕೆ. ಹಾಂ ಹಾಂ
ಈಗ ಕೆಲವರೆಲ್ಲ ನಾನು ಆ್ಯಕ್ಚುಲಿ ವಿಡಿಯೋ ಮಾಡೋದಕ್ಕೆ ಅಂತ ಇದು ತಂದಿದ್ದು ಕೊಂಡ್ಕೊಂಬಂದಿದ್ದು.
ಹಾಂ.
ಈಗೆಲ್ಲ ನೀವು ಸಬ್ಸಿಡಿಯಲ್ಲಿ ತೊಗೊಂಡ್ರೆ ಇದೇ ಥರ ಹಾಕ್ತಾರೆ. ಇದು ಸ್ಕ್ರೀನ್ ಫಿಲ್ಟರ್ ಅಂತ ಕರೀತಾರೆ.
ಓಕೆ.
ನಮ್ಮ ಸೊಳ್ಳೆ ಪರ್ದ ಹೆಂಗಿರುತ್ತೆ, ಸೊ ಆ ಥರ ಚಿಕ್ಕ ಜಾಲರಿ ಇರುತ್ತೆ ಸ್ಕ್ರೀನ್ ಥರ.
ಹಾಂ ಹಾಂ. ಸ್ಕ್ರೀನ್ಗಳದ್ದು. Okay
ಇದ್ರೊಳಗಡೆ ಏನಾಗುತ್ತೆ, ನಿಮಗೆ ನೀರು ಗಲೀಜು ಎಲ್ಲ ಪಾಸ್ ಆಗ್ಬಿಡುತ್ತೆ. ಒಂದ್ಸಲ ಪ್ರೆಷರ್ ಜಾಸ್ತಿ ಕಟ್ಕೊಂತು ಅಂದ್ಕೊಳ್ಳಿ, ಇದು ದೊಡ್ಡದ ಅಗ್ಲ ದೊಡ್ಡದಾಗಿ ಹೋಗ್ಬಿಡುತ್ತೆ.
okay okay
ಇದು ಬಂದು ಸ್ಕ್ರೀನ್ ಫಿಲ್ಟರ್, ಇದು ಬಂದು ಡಿಸ್ಕ್ ಫಿಲ್ಟರ್ ಅಂತ ಕರಿತೀವಿ ಸರ್ ನಾವಿದು.
okay.
ಇದ್ರೊಳಗಡೆ ಡಿಸ್ಕ್ಗಳು ಇರುತ್ತೆ. ನಾನು ಆ್ಯಕ್ಚುಲಿ ಈಗ ಬೋರ್ ಆನ್ ಮಾಡಿದೆ, ಸೊ ಅದರಿಂದಾಗಿ ಇದು ಬಿಚ್ಚಿ ತೋರ್ಸೋಕ್ಕಾಗಲ್ಲ. ನಾನು ನಿಮ್ಗೆ ಫೋಟೋಸ್ ಕೊಡ್ತೀನಿ.
ಡಿಸ್ಕ್ಗಳು ಅಂದರೆ ಈ plates type, plates type.
ಒಳ್ಳೆ CD ಥರ ಇರುತ್ತೆ sir, Plates type ಇರುತ್ತೆ.
Okay
ಅದು ಒಂದಕ್ಕೊಂದು ಡಿಸ್ಕ್ ಅಂಟ್ಕೊಂಡಿರುತ್ತೆ.
okay.
ಅದರಲ್ಲಿ ಎಷ್ಟು ಜಾಗ ಇರುತ್ತೆ ಅಂದರೆ ಸರ್, ನಮ್ಮ ಬೆರಳಲ್ಲಿ ನೀವೇನು ಕೈಯಲ್ಲಿ ರೇಖೆ ಇದೆ ನೋಡಿದಿರಾ, ಇಷ್ಟೇ ಜಾಗ ಇರುತ್ತೆ.
ಹ್ಞೂ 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 ಹ್ಞೂ. Okay
around 130 to 140 micron ಅಷ್ಟು ಪ್ರಮಾಣದ ಗಲೀಜು ಅಷ್ಟೇ ಅದ್ರಲ್ಲಿ ಹೋಗೋಕ್ಕಾಗೋದು.
okay.
ಯಾಕಂದರೆ ನಮ್ಮ ಡ್ರಿಪ್ಪಲ್ಲೂ ಅಷ್ಟೇ ತೂತಿರೋದು. ಸೊ ಡ್ರಿಪ್ ಸೋಸ್ದಂಗೆ ಹೌದು.
ಬಟ್ಟೆಲಿ ಸೋಸ್ದಂಗೆ ಆಗುತ್ತೆ ಆಲ್ಮೋಸ್ಟು. ಓಕೆ
ಬಟ್ ಏನಂದರೆ ಇದು ಪೂರ್ತಿ ಮೇಲೆ ಕೆಳಗಡೆಯಿಂದ ಫುಲ್ ಪ್ರೆಷರ್ ಆಗಿ ಕಟ್ಟ ಹಾಕಿರೋದ್ರಿಂದ ಸೊ ಎಲ್ಲೂ ಕೂಡ ನಿಮಗೆ ಪ್ರೆಷರ್ ಕಿತ್ಕೊಂಡು ಹೋಗಲ್ಲ. ಅಂದರೆ ಏನೋ ಎಷ್ಟೇ ಗಲೀಜಿದ್ರು ಇದು ಒಡೆದೋಗುತ್ತೆ ಮೇಲ್ಗಡೆ ಒಂದು ಪ್ರೆಷರ್ ವಾಲು.
ಓಕೆ.
ನೋಡಿ ಇಲ್ಲೆಲ್ಲ ತುಕ್ಕಿಡ್ದಿದೆ ಮೇಲೆ
ಹಾಂ, ಒಡೆದೋಗಿ. ಓಕೆ.
ಇಲ್ಲಿ. ಸೊ ಇದು ಒಡೆದೋಗಿ ಇಲ್ಲೆಲ್ಲ ನೀರು ಸಿಡ್ದು ಅದು ತುಕ್ಕಿಡ್ದಿರೋದು.
ಹಾಂ ಹಾಂ. ಓಕೆ.
ಅದಕ್ಕೆ ನಾನೇನು ಮಾಡ್ತೀನಿ ನೋಡಿ, ಅಲ್ಲೊಂದು ಕ್ಯಾಮ್ರಾ ಹಾಕ್ಕೊಂಡಿದ್ದೀನಿ.
ಹಾಂ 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 ಹಾಂ
ಸೊ ನಾನು ಯಾವಾಗಲೂ ನೈಟಲ್ಲೇ ಬೋರ್ವೆಲ್ ಓಡಿಸೋದು, ಡೇ ನನ್ನ ಬೋರ್ವೆಲ್ ಆನ್ನೇ ಆಗಲ್ಲ.
ಹಾಂ ಹಾಂ ಹಾಂ. ಓಕೆ
ಓಕೆ, ಇವತ್ತು ಇವ್ರು ಯಾರೋ ಕೆಲಸದವ್ರು ಬಂದರೆ ನೀರಿಲ್ಲ ಅಂದ್ಬಿಟ್ಟು ಅಷ್ಟೇ ಆನ್ ಮಾಡಿದ್ದು, ಅದು ಬಿಟ್ಟರೆ ನಾವು ಡೇ ಓಡಿಸೋದೇ ಇಲ್ಲ ಸರ್.
ಓಕೆ. ಹ್ಞೂ ಹ್ಞೂ ಹ್ಞೂ.
ಸೊ ಅವಾಗ ಇದು ಒಡೆದೋಯ್ತು ಅಂದಾಗ ನಾನು ಮನೆಯಿಂದ ಆಫ್ ಮಾಡಿಬಿಡ್ತೀನಿ, ಮನೆಯಿಂದ.
ಮನೆಯಿಂದ. ಓಕೆ ಸರ್, ಇದು ಏನು ಪ್ರೈಸ್ ಆಗುತ್ತದು
ಓಕೆ ಸರ್, ಇದು 3800 ಸರ್.
ಇನ್ಕ್ಲೂಡಿಂಗ್ ಪ್ರೆಸರ್ ಮೀಟರ್ಗಳೆಲ್ಲ ಸೇರಿ?
ಇಲ್ಲ ಇಲ್ಲ ಸರ್, ಪ್ರೆಷರ್ ಮೀಟ್ರ್ ಸಪ್ರೇಟ್. ಅದೇ ಹೇಳ್ತೀನಿ ಏನಕ್ಕೆ ಹಾಕ್ಕೊಂಡಿದ್ದೀನಿ ಅಂತ ನಾನು.
ಓಕೆ.
ಸರ್ ಇದು ನಮಗೆ ಸುಮ್ಮನೆ ಏನು ಯಾರೇ ಕಂಪ್ನಿಯವನಾಗಲಿ ಸುಮ್ಮನೆ ಇದು ಎರಡು ಪಾಯಿಂಟ್ ಕೊಟ್ಟಿರಲ್ಲ ಸರ್ ಪ್ರೆಷರ್ ಮೀಟ್ರದ್ದು.
ಹೌದು.
ಓಕೆ,
ಈಗ ಯಾವುದೇ ಕಂಪ್ನಿಯವರಾಗಲಿ ಎರಡು ಇದು ಸುಮ್ಮನೆ ಮಾಡಲ್ಲ, ಯಾಕಂದ್ರೆ ಇದು ಮಾಡ್ಬೇಕಂದ್ರೆ ತುಂಬಾ ಖರ್ಚು ಬೀಳುತ್ತೆ ಅವ್ರಿಗೆ.
ಓಕೆ,
ಓಕೆ, ಸುಮ್ಮನೆ ಅಂತೂ ಮಾಡಿರಲ್ಲ ಬುದ್ಧಿ ಇಲ್ದಿರ.
ಹೌದು ಹೌದು ಹೌದು. ಅಡಿಷ್ನಲ್ ವಾಲ್ ಮಾಡಬೇಕು.
ಅಡಿಷ್ನಲ್ ವಾಲ್ ಮಾಡಬೇಕು, ಅಲ್ಲ ಅಡಿಷ್ನಲ್ ಪ್ರೆಷರ್ ಹೋಲ್ಡ್ ಮಾಡೋಂಥ ಕೆಪಾಸಿಟಿ ಎಲ್ಲ ಇರುತ್ತೆ ಸರ್.
ಓಕೆ,
ಇದೇನಕ್ಕೆ ಮಾಡ್ತಾರೆ ಅಂದ್ರೆ ನೋಡಿ, ಇಲ್ಲೊಂದು ಪ್ರೆಷರ್ ವಾಲ್, ಇಲ್ಲೊಂದು ಪ್ರೆಷರ್ ವಾಲ್ ನೀವು ಹಾಕೊಬೇಕು ಕಂಪಲ್ಸರಿ.
ಹ್ಞೂ ಹ್ಞೂ ಹ್ಞೂ.
ಈಗ ನೋಡಿ ಸರ್, ಇಲ್ಲಿ ನಾವು ಏನ ಮಾಡ್ಬಿಟ್ಟಿದೀವಿ ಅಂದ್ರೆ ನಾವೆಲ್ಲ ತುಂಬಾ ಕಾಸ್ಟ್ ಸೇವಿಂಗ್ ಮಾಡೋದು ಜಾಸ್ತಿ.
Okay
ಇದೇನಕ್ಕೆ ಹಾಕೋದು ಅಂದ್ರೆ ಸರ್, ಇಲ್ಲಿ ನಿಮ್ಗೆ ಪ್ರೆಷರ್ ಎಷ್ಟಿದೆ, ಇಲ್ಲೂ ನಿಮ್ಗೆ ಅಷ್ಟೇ ಪ್ರೆಷರ್ ಇರಬೇಕು.
okay
ಹಾಗಿದ್ರೆ ನಿಮ್ದು ಫಿಲ್ಟರ್ ನೀಟಾಗಿದೆ, ಒಳಗಡೆ ಕಟ್ಕೊಂಡಿಲ್ಲ ಅಂತ ಅರ್ಥ.
ಓಕೆ.
ಓಕೆ, ಇದು ನಿಮ್ದು ಇಲ್ಲಿ 1.5 ಇದು ಇದು 1 ಇತ್ತು ಅಂದ್ರೆ ಒಳಗಡೆ ಕಟ್ಕೊಂತಾ ಇದೆ ಫಿಲ್ಟ್ರು ಅಂತ.
It means ಇದು ಇನ್ಲೆಟ್, ಇದು ಔಟ್ಲೆಟ್ ಇದು.
ಇದು ಇನ್ಲೆಟ್, ಇದು ಔಟ್ಲೆಟ್.
ಓಕೆ, ಇದು ಇನ್ಲೆಟಲ್ಲಿ ಎಷ್ಟು ಪ್ರೆಷರ್ ಇದೆ, ಔಟ್ಲೆಟಲ್ಲಿ ಅಷ್ಟೇ ಪ್ರೆಷರ್ ಇದೆ ಅಂದರೆ.
ಔಟ್ಲೆಟ್ ಅಲ್ಲಿ ಅಷ್ಟೇ ಇರ್ಬೇಕು. ಹಾರ್ಡ್ಲಿ ಒಂದು 0.5 ಅಂದ್ರೆ ಏನು, ಈಗ 1.2 ಇದ್ರೆ ಅಲ್ಲಿ 1.1 ಇದ್ರೆ ನಡೆಯುತ್ತೆ.
ಹಾಂ,
ಯಾಕಂದ್ರೆ ಫಿಲ್ಟ್ರು ಕೂಡ ಸ್ವಲ್ಪ ಕಮ್ಮಿ ಮಾಡುತ್ತೆ. ಸೊ ಇದು ಹಾಕಿರೋದು ಆ ಕ್ಯಾಮ್ರಾದಿಂದ ನಾನು ನೋಡ್ತೀನಿ ಸರ್ ಆಲ್ಮೋಸ್ಟ್.
ಹ್ಞೂ ಹ್ಞೂ ಹ್ಞೂ. ಹೌದಾ?
ಅದಕ್ಕೆ ಆ ಕ್ಯಾಮ್ರಾ ಹಾಕಿರೋದು ನಾನು.
ಈ ಕ್ಯಾಮ್ರಾದಲ್ಲೇ ಇದನ್ನು ನೀವು ಜೂಮ್ ಮಾಡ್ಕೊಂಡು ನೋಡ್ತೀರಾ?
ಹೌದು, ಅದು ಇವಾಗ ಆ ಕಡೆ ತಿರುಗಿಸಿದ್ದೀನಿ, ಅದು ಈ ಕಡೆ ತಿರುಗುತ್ತೆ ನೈಟಲ್ಲಿ.
ಹಾಂ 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 ಹಾಂ. ಇದಕ್ಕೆ ಇಂಟರ್ನೆಟ್ ಫೆಸಿಲಿಟಿ ಇದೆ ಇಲ್ಲಿಂದ?
ಇದೆ ಸರ್, ಎಲ್ಲ ಮಾಡ್ಕೊಂಡಿದ್ದೀನಿ. okay, So ನಾನು ಮನೆಯಿಂದ ಏನು ಮಾಡ್ತೀನಿ, ಅವಾಗ ನಾನು ಇದೇ ನೋಡೋದು.
Wow, super sir.
ಯಾಕಂದ್ರೆ ನಾನು ಕೆಲವೊಂದು ಟೈಮ್ ಆಫೀಸ್ ಪ್ರೆಷರಿಂದ ಬರೋಕ್ಕಾಗಲ್ಲ, ಯಾಕಂದ್ರೆ ನಾವೆಲ್ಲ ಕೆಲ್ಸಕ್ಕೆ ಹೋಗಿ ಡೈಲಿ ಬರೋಕ್ಕಾಗೋದೇ ಇಲ್ಲ. ಸೊ ಅವಾಗ ಏನಾಗುತ್ತೆ, ಒಂದ್ಸತಿ ನಾನು ಇವತ್ತು ನೋಡ್ತೀನಿ, ಸೊ ನಾಳೆ ಒಡೆದೋಗುತ್ತೆ ಅನ್ನೋ ಟೈಮ್ಗೆ ಏನು ಮಾಡ್ತೀನಿ, ಬಂದ್ಬಿಡ್ತೀನಿ.
ಹೌದೌದು, ಗೊತ್ತು ನಿಮಗೆ.
ಬಂದು ಇವಾಗ ಇದು ನೀಟಾಗಿ ಕ್ಲೀನ್ ಮಾಡಿ ಮತ್ತೆ ಹಾಕ್ಬಿಡ್ತೀನಿ. ಮತ್ತೆ ನೆಕ್ಸ್ಟ್ ಟೈಮ್ ನೀವು ನೋಡಿದ್ರೆ ಪ್ರೆಷರ್ ಕರೆಕ್ಟಾಗಿರುತ್ತೆ ಸರ್.
ಓಕೆ,
ಸೊ ಇದು ಒಂದು ಅಡ್ವಾಂಟೇಜ್. ಬಟ್ ಏನಂದರೆ ಇದು ಒಂದೊಂದು 300 ರೂಪಾಯಿ ಏನೋ ಆಗುತ್ತೆ. ಇದು ತೊಗೊಳೋರು ಯಾವಾಗಲೂ ಆಯಿಲ್ ಬೇಸ್ಡ್ ಪ್ರೆಷರ್ ವಾಲ್ ತಗೊಳ್ಳಿ.
oil based pressure valve.
oil based Wall.
Okay,
ಕೆಲವು ಏರ್ ಬೇಸ್ಡ್ ಬರುತ್ತೆ, ವಾಟರ್ ಬೇಸ್ಡ್ ಬರುತ್ತೆ.
ಹ್ಞೂ.
ಬಟ್ ಆಯಿಲ್ ಬೇಸ್ಡ್ ತೊಗೊಂಡ್ರೆ ಒಳ್ಳೇದು ಸರ್. ಯಾಕಂದ್ರೆ ಇಲ್ಲಿ ನೀರು ಎಲ್ಲ ಇರುತ್ತಲ್ಲ, ಸೊ ತುಕ್ಕಿಡಿ ಎಲ್ಲ ಒಳಗಡೆ ನಿಮ್ಗೆ ಹೆಚ್ಚಾಗಿ ಅದು ಬಾಳಿಕೆ ಬರುತ್ತೆ ಅಂತ.
ಅಕ್ಯುರೇಸಿ ಏನಾದ್ರು ಡಿಫ್ರೆನ್ಸ್ ಆಗುತ್ತಾ?
ಇಲ್ಲ, ಹಂಗೇನಿಲ್ಲ sir, same.
Same accuracy ಎಲ್ಲ Same.
But water content ಹೋಗ್ತಾ ಇರೋದ್ರಿಂದ ನಿಮ್ಗೆ ಆಯಿಲ್ ಬೇಸ್ ತೊಗೊಂಡ್ರೆ ಚೆನ್ನಾಗಿರುತ್ತೆ ಲೈಫ್ ಅಂತ ಅಷ್ಟೇ ಸರ್ ಅದು.
ಆಯಿಲ್ ಬೇಸ್ ತೊಗೊಂಡ್ರೆ ಒಳ್ಳೆ. Okay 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 sir, fine.
ಮತ್ತೆ ಇದು ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ, ಇದು ಹಾಫ್ ಬಾಲ್ ಫಿಲ್ಟರ್ ಅಂತ ಕರೀತಾರೆ, ಇಲ್ಲಾಂದ್ರೆ ಏರ್ ವಾಲ್ ಫಿಲ್ಟರ್ ಅಂತ ಕರೀತಾರೆ.
Okay, ಹಾಂ ಹಾಂ
ತುಂಬಾನೇ ಈಸಿ ಇದು. ಇದನ್ನ ಬೇಕಾದ್ರೆ ಓಪನ್ ಮಾಡಿ ತೋರಿಸ್ಬೋದು ಸರ್.
ಹೌದು, ತೋರಿಸಿ ತೋರಿಸಿ ತೋರಿಸಿ.
ಓಕೆ, ಅದು ಒಂದು ಅಲ್ಲಿ ಕೆಳಗಡೆ ನೀರಿದೆ, ನಾನು ಒಂದು ಸ್ವಲ್ಪ ಇಲ್ಲೆಲ್ಲ ಐಟಮ್ಸ್ ಹಾಕೊಂಡ್ಬಿಟ್ಟಿದ್ದೀನಿ, ಸೊ ತೆಗಿಯೋಕ್ಕಾಗಲ್ಲ ಅದಕ್ಕಾಗಿ ಸರ್.
ಇರಲಿ ಇರಲಿ ಇರಲಿ, ಫೈನ್, ಏನು ತೊಂದರೆ.
ಮತ್ತೆ ಇನ್ನೊಂದು ಏನು ಮಾಡಿದ್ದೀನಿ ಅಂದರೆ ನೋಡಿ, ಇದು ಒಡೆದೋಗುತ್ತೆ ಅನ್ನಲ್ಲ, ಇದು ಒಡೆದೋದಾಗ ಮೇಲೆ ಇದು ಆರೋಗುತ್ತೆ.
ಹಾಂ ಹಾಂ.
ಇದು ಕೈಗೆ ಸಿಗ್ತಾ ಇರಲಿಲ್ಲ.
ಓಕೆ
ಇದು ಪೂರ್ತಿ 120ನ 110 ರುಪೀಸ್ ಇದೆ ಸರ್ ಇದು.
ಓಕೆ.
ಇದ್ರ ಒಳಗಡೆ ಇರೋ ಬರೀ ವಾಷರು 20 ರೂಪಾಯಿ ಸರ್.
ಹಾಂ ಹಾಂ.
ಇದು ಹುಡ್ಕೋದೇ ದೊಡ್ಡ ಕೆಲಸ ಆಗ್ಬಿಟ್ಟಿತ್ತು ನನಗೆ.
ಓಕೆ.
ಅಂದರೆ 120 ರೂಪಾಯಿ ಅಥವಾ 100 ರೂಪಾಯಿ ಹಾಕೋಕ್ಕಾಗಲ್ಲ ಅಂತಲ್ಲ, ಆದಷ್ಟು ನಮ್ಮ ಕಡೆಯಿಂದ ಪ್ಲಾಸ್ಟಿಕ್ ಯೂಸೇಜ್ ಕಮ್ಮಿ ಮಾಡೋಣ ಅಂತ. ಸೊ ಈಗ ಏನು ಮಾಡಿ, ಇದ್ರ ಒಂದು ದಾರ ಕಟ್ಬಿಟ್ಟಿದ್ದೀನಿ.
ಹಾಂ ಹಾಂ
ಇದು ಕಿತ್ಕೊಂಡು ಹೋದ್ರೆ ಇಲ್ಲೇ ಬಿದ್ದಿರುತ್ತೆ ಒಂದು.
ಹಾಂ.
ಪ್ಲಸ್ ಇನ್ನೊಂದು, ನಾನು ಇಲ್ಲಿ ವೈಟ್ ಕಲರ್ ಇರೋ ಹತ್ರಕ್ಕೆ ನಿಲ್ಲಿಸ್ತೀನಿ ಇದನ್ನ.
ಓಕೆ
ಓಕೆ, ನಾನು ಕ್ಯಾಮ್ರಾದಲ್ಲಿ ನೋಡಿದಾಗ ಈ ದಾರ ಕಾಣ್ಬೇಕು, ಕಿತ್ತಿದೆಯೋ ಇಲ್ವೋ ಅಂತ.
ಓಕೆ, ಅರ್ಥ ಆಯ್ತು ಅರ್ಥ ಆಯ್ತು ಈಗ.
ಒಂದಷ್ಟೆಲ್ಲ ದೇಸಿ ಜುಗಾಡ್ಗಳು ಮಾಡ್ಕೊಂಡಿದ್ದೀನಿ ಸರ್. ಓಕೆ ನೋಡಿ, ಇದನ್ನ ತೋರಿಸ್ತೀನಿ, ಎಷ್ಟು ಸಿಂಪಲ್ ಈಸಿ ಆಗಿದೆ ಅಂದ್ರೆ ಸರ್.
ಹ್ಞೂ ಹ್ಞೂ.
ನೋಡಿ ಸರ್, ಇಲ್ಲಿ ನಿಮ್ಗೊಂದು ಹಾಫ್ ಬಾಲ್ ಥರ ಕಾಣ್ತಾ ಇದೆ ಇದ್ರೊಳಗಡೆ.
ಹ್ಞೂ ಹ್ಞೂ ಹ್ಞೂ
ನೋಡಿ ಸರ್, ಈ ಬಾಲ್ ಫ್ಲೋಟ್ ಆಗುತ್ತೆ ಇದ್ರೊಳಗಡೆಯಿಂದ.
ಓಕೆ
ಇಲ್ಲೊಂದಷ್ಟು ನೋಡಿ, ಇಲ್ಲಿ ರಬ್ಬರ್ ಇದೆ ಸುತ್ತ, ಇದು ಫ್ಲೋಟ್ ಆಗ್ಬಿಟ್ಟು ನೋಡಿ ಇಲ್ಲಿ ಒಳಗಡೆಯಿಂದ ರಬ್ಬರ್ ಇದೆ.
okay
ಇಲ್ಲಿ ಯಾವಾಗ ಇಲ್ಲಿಗೆ ಬಂದು ಕಚ್ಕೊಳುತ್ತಲ್ಲ ಸರ್, ಆಗ ನಿಮಗೆ ಇದರಿಂದ ನೀರು ಆಚೆ ಬರಲ್ಲ.
okay
ಅಂದರೆ ಬಾಲ್ ರೈಸ್ ಆದಾಗ ನಿಮ್ಗೆ ಯಾವಾಗ ಬೋರ್ ಆನ್ ಆಗಿಲ್ಲ ಆ ಬಾಲ್ ಕೆಳಗೆ ಹೋಗುತ್ತೆ.
okay
ಆಗೇನಾಗುತ್ತೆ, ಇಲ್ಲಿಂದ ನೀರು ಬಂದು ಇದರಿಂದ ಈ ತೂತಿಂದ ಆಚೆ ಬಂದ್ಬಿಡುತ್ತೆ.
okay
ಇದೇ ನೀರನ್ನ ನಾವು ಅಲ್ಲಿ ನಮ್ಮ ತೊಟ್ಟಿಗಳಿಗೆ ಕೊಟ್ಟಿರೋದು ಸರ್.
ಓಕೆ. ಈ ತೊಟ್ಟಿಗೆ ಬಂದು ಕಲೆಕ್ಟ್ ಆಗುತ್ತೆ, ಅಲ್ಲಿ ಪ್ರೆಷರ್ ವ್ಯಾಕ್ಯೂಮ್ ಕ್ರಿಯೇಟ್ ಆಗಲ್ಲ.
ಈ ತೊಟ್ಟಿಗೆ ಬಂದು ಬೀಳುತ್ತೆ ಸರ್, ಕ್ರಿಯೇಟ್ ಆಗಲ್ಲ.
ಓಕೆ.
ಸೊ ಇದು ಇನ್ನೊಂದು ಏನಾಗುತ್ತೆ ಅಂದ್ರೆ, ಇದರಲ್ಲಿ ಬೋರ್ ಆನ್ ಮಾಡಿದ ತಕ್ಷಣ ಇದೊಳ್ಳೆ ಯಾವ ಥರ ಆಡುತ್ತೆ ಅಂತ, ಯಾಕಂದ್ರೆ ಏರಿಯಾ ಇರುತ್ತಲ್ಲ, ಅದಕ್ಕೆ ಕೆಲವರು ಭಯ ಪಟ್ಬಿಡ್ತಾರೆ ಇಲ್ಲಿ.
ಹಾಂ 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 ಹಾಂ
ಅದಕ್ಕೆ ಏನ್ ಮಾಡಿದೆ, ಅದಕ್ಕೊಂದು ಕಲ್ಲು ಕಟ್ಬಿಟ್ಟಿದ್ದೀನಿ ಮುಂದೆ, ಸೊ ಅದಂಗೆ ಆಡಬಾರ್ದು ಅಂತ.
ಹಾಂ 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 ಓಕೆ.
ಅದಾಗೇನಾಗುತ್ತೆ ಅಂದ್ರೆ ನಿಮ್ಗೆ ಅದರಿಂದ ಎದ್ಬಿಡುತ್ತೆ ಆಚೆ, ಅಲ್ಲಿ ಇಲ್ಲಿ ಮತ್ತೆ ಬಿದ್ದೋಗುತ್ತೆ, ಮತ್ತೆ ನೀರು ವೇಸ್ಟ್ ಆಗುತ್ತೆ ಅನ್ನೋ ಒಂದು ರೀಸನ್ಗೆ ಕಲ್ಲು ಕಟ್ಬಿಟ್ಟು ಆ ಥರ ಇಟ್ಬಿಡಿ.
ಹ್ಞೂ ಹ್ಞೂ ಕಲ್ಲು ಕಟ್ಟೋದು ಒಳ್ಳೆಯದು. ಹಾಂ,
ಇದು ತುಂಬಾನೇ ಈಸಿ ಸರ್, 100-120 ರೂಪಾಯಿ. ರೇವೆಂಡಸ್ದೇ ಕಂಪ್ನಿದೇ ಹಾಕಿ, ರೇವೆಂಡಸ್ ಅಂತ ನೋಡಿ ಇಲ್ಲಿದೆ.
ರೇವನ್ ಡೆಸ್ಕ್. ಓಕೆ, ಇದು ಆನ್ಲೈನ್ ಸಿಗುತ್ತಾ ಆಫ್ಲೈನ್?
ಓ ಎಲ್ಲ ಸಿಕ್ಕುತ್ತೆ ಸರ್. RAVANDS ರೇವೆಂಡಸ್ ಅಂತ.
okay.
ಇದು ರೇವೆಂಡಸ್ ತಗೊಳ್ಳಿ, ಯಾಕಂದ್ರೆ ಇದು ನೀವು ನೆಟಾಫಿಲ್ಮ್ ತಗೊಂಡ್ರೆ 6,000 ರೂಪಾಯಿ ಇದೆ ಸರ್.
ಹಾಂ,
ರೇವೆಂಡಸ್ ತಗೊಂಡ್ರೆ ಬರೀ 3,800 ರೂಪಾಯಿ ಸರ್.
ಕ್ವಾಲಿಟೀಸ್ ಆಲ್ಮೋಸ್ಟ್ ಸೇಮ್ ಇದೆಯಾ?
ಇಬ್ಬರೂ ಕೂಡ ಇಸ್ರೇಲಿಂದನೇ ಇಂಪೋರ್ಟ್ ಮಾಡ್ಕೊಳೋದು ಒಳಗಡೆ ಇರುವಂಥ disc.
Okay, manufacturer same almost.
ಅಲ್ಲ, ಒಳಗಡೆ ಡಿಸ್ಕ್ ಟೆಕ್ನಾಲಜಿ ಮಾತ್ರ ಇಸ್ರೇಲಿಂದ ಇಂಪೋರ್ಟ್ ಮಾಡ್ಕೊಂತಾರೆ.
Okay
ಈ ಪ್ಲಾಸ್ಟಿಕ್ ಇಂಡಿಯಾದಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡೋದು. ಇಬ್ಬರ ಹತ್ರನೂ own manufacturing unit ಇಲ್ಲ, ಆಯ್ತಾ?
okay ಓಕೆ.
ಇಬ್ರು ಯಾರೋ ಒಬ್ಬನು ಕೊಟ್ಟು ಮ್ಯಾನುಫ್ಯಾಕ್ಚರ್ ಮಾಡಿಸ್ತಾರೆ, ಆಯ್ತಾ?
ಹಾಂ, ಮಾರ್ಕೆಟಿಂಗ್ ಇವ್ರದ್ದಷ್ಟೇ.
ಮಾರ್ಕೆಟಿಂಗ್ ಇವ್ರದ್ದು. ಸೊ ಅದರಿಂದಾಗಿ ನಾನೇ ಅಂದ್ರೆ ಆದಷ್ಟು ಕಮ್ಮಿ ಬೆಲೆಯಲ್ಲಿ ರಿಸರ್ಚ್ ಮಾಡಿ ತಗೊಂಡೆ.
ಓಕೆ,
ಸೊ ಅದನ್ನ ನಿಮಗೂ ಯೂಸ್ ಆಗ್ಬೋದು ಅಂತ ಅಷ್ಟೇ ಸರ್ ಹೇಳ್ತೆ.
ಹೌದೌದು.
ಇದು ರೇವೆಂಡಸ್ ತಗೊಳ್ಳಿ, ನನಗೇನು ರೇವೆಂಡಸ್ ಪ್ರಮೋಷನ್ ಮಾಡಿ ಅಂತ ಹೇಳಿಲ್ಲ, ಜಸ್ಟ್ ರೈತರಿಗೆ ಹೆಲ್ಪ್ ಆಗಲಿ ಅಂತ ಹೇಳ್ತಾ ಇರೋದು ಅಷ್ಟೇ.
ಓಕೆ,
ಇದು ರೇವೆಂಡಸ್, ಇದು ರೇವೆಂಡಸ್, ಇದೊಂದು ಮಾತ್ರ ನೆಟಾಫಿಲ್ಮ್ ಹಾಕೊಂಡಿದ್ದೀನಿ ಸರ್.
ಮೆಟಾಫನ್.
ರೇವೆಂಡಸ್ ಯಾಕೆ ಅಂದ್ರೆ ತುಂಬಾ ಹೈಟ್ ಬಂದ್ಬಿಡುತ್ತೆ ನಮ್ಗೆ, ಆ ಬೋರ್ ತುಂಬಾ ಹೈಟಲ್ಲಿ ಬಂದ್ಬಿಡುತ್ತೆ.
ಹ್ಞೂ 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 ಹ್ಞೂ
ಆ ಒಂದು ರೀಸನ್ ಇಂದ ಇದಕ್ಕೆ ಹೋಗಿದ್ದು ನಾನು ಅಷ್ಟೇ. ಸ್ವಲ್ಪ ಚಿಕ್ಕದಿದೆ ಇದು ಸೈಜು ಅನ್ನೋ ಒಂದು ರೀಸನ್ಗೆ. ಸೊ ಇದಿಷ್ಟು ಅಷ್ಟೇ ಸರ್, ಸೇಮ್ ಸೇಮ್, ಇದೊಂದು 500 ರೂಪಾಯಿ ಹೆಚ್ಚು ಕಮ್ಮಿ ಅಷ್ಟೇ.
ಓಕೆ ಓಕೆ. ರೇವನ್ ಡಿಸ್ಕ್ ಆದರೆ ಎಷ್ಟಾಗತ್ತದು? ಓಕೆ, ಅದೇನು ಅಷ್ಟು ಡಿಫ್ರೆನ್ಸ್ ಮಾಡಲ್ಲ.
ಹಾಂ, ಬಟ್ ಯಾವಾಗಲೂ ನೆಟಾಫಿಲ್ಮ್ ಕಾಸ್ಟ್ಲಿನೇ sir, but quality wise super ಅಂತ.
costly.
ರೇವೆಂಡಸ್ ಕಳಪೆ ಅಂತ ಅಲ್ಲ, ಎರಡು almost equal sir.
ಓಕೆ,
80-90 sir. ಇದು ಮೇ ಬಿ 90 ಇರ್ಬೋದು ಕ್ವಾಲಿಟಿಲಿ, ಇದು 80. ಬಟ್ ನಮ್ಮ ಅಗ್ರಿಕಲ್ಚರ್ ಗ್ರೇಡ್ಗೆ ಇದು one of the best sir.
Okay.
Plus ಇದೇ ರೇವೆಂಡಸ್ ವಾಲ್ ಹಾಕಿದ್ರೆ ನೀವು 1500ರಿಂದ 1800 ರೂಪಾಯಿ ಇದೆ ಸರ್ ಈ ವಾಲ್.
ಹ್ಞೂ ಹ್ಞೂ ಓಕೆ
ರೇವೆಂಡಸ್ಗೂ ಸಾರಿ, ರೇವೆಂಡಸ್ ಆಗಲಿ ಯಾವುದೇ ಏನು ಹೇಳ್ತಾರೆ ನೆಟಾಫಿಲ್ಮ್ ಆಗಲಿ ಹಾಕಿದ್ರೆ ವಾಲ್ ಕಾಸ್ಟ್ಲಿ ಆಗುತ್ತೆ.
ಓಕೆ
ನಾನು ಅದಕ್ಕೆ ರಾಜ್ ಅಂತ ಒಂದು ಕಂಪ್ನಿ ಇದೆ,
ಓಕೆ.
ಈ ವಾಲು 400 rupees sir. ಹಾಂ,
400 ರುಪೀಸು. ಇದು ನೀವು ವೆಂಚರಿಗೆ ಹಾಕಿರೋದಲ್ವಾ?
ವೆಂಚೂರಿಗಾದರೂ ಹಾಕಿ, ನಿಮ್ಗೆ ಎಲ್ಲೇ ಆಗಲಿ, ನಿಮ್ಮ ತೋಟದಲ್ಲಿ ಎಲ್ಲೇ ವಾಲ್ಸ್ ಇದ್ರೆ ನಾನು ರಾಜೇ ಹಾಕಿರೋದು ಸರ್.
ಹ್ಞೂ ಹ್ಞೂ ಓಕೆ.
ಯಾಕೆಂದರೆ ಒಳ್ಳೆ ಕ್ವಾಲಿಟಿ ವಾಲು, ತುಂಬ ಪ್ರಿಸೈಸ್ ಆಗಿದೆ ನಿಮಗೆ ಮೂಮೆಂಟು ಅಷ್ಟೇ. ನಿಮ್ಗೆ ಎಷ್ಟೇ ದಿನ ಆದರೂ ಕಟ್ಕೊಳೋದು ಆ ಥರದ್ದು ನೋಡಿ, ಇವಾಗಲೂ ಅಷ್ಟೇ ಜಸ್ಟ್ ಸುಮ್ಮನೆ ಒಂದು ಬೆರಳಲ್ಲಿ ಹೋಗುತ್ತೆ.
ಹ್ಞೂ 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 ಅಲ್ಲ, ತುಂಬ ಎಷ್ಟೆಷ್ಟು ನೀಟ್ ಚೆನ್ನಾಗಿದೆ ನೋಡಿ.
ಚೆನ್ನಾಗಿ ಇದು ಆನೇ ಮಾಡಿಲ್ಲ, ತುಂಬ ದಿನ ಆಯಿತು ಅಷ್ಟೇ.
ನಾವು ಅಲ್ಲ, ತುಂಬ ಒದ್ದಾಡಿದೀವಿ ನಾವು ಅದನ್ನ ಹಾಕಿ ಇದು.
ಸೊ ಇದೇನಂದ್ರೆ ಪ್ರಿಸೈಸ್ ಮೂಮೆಂಟ್ ಸರ್.
ಓಕೆ,
ಆಗ್ಬೋದು ಸರ್, ನಾನು ಆಫೀಸ್ ಪ್ರೆಷರಲ್ಲಿ ಇರ್ತೀನಿ, ಇಲ್ಲಿ ಏನೋ ಬಂದರೆ ಹಿಂಗೆ ಅಂದಾಗ ಮುರಿದೋಯ್ತು, ಇದು ರೆಡಿ ಮಾಡೋದೇ ಅರ್ಧ ದಿನ ಕೆಲಸ ಆಗ್ಬಿಡುತ್ತೆ. ಸೊ ಅದಕ್ಕೆ ಇದೆಲ್ಲನೂ ಯೋಚನೆ ಮಾಡಿ ಈ ಥರನ್ನೆಲ್ಲ ಸೆಲೆಕ್ಟ್ ಮಾಡಿದ್ದೀನಿ ಸರ್.
ಹೌದು. ಹ್ಞೂ ಹ್ಞೂ
ಇದಿಷ್ಟು ನನ್ನ ಇದು ಸೆಟಪ್ ಸರ್, ರಿಸರ್ಚ್ ಅಷ್ಟೇ.
ರಿಸರ್ಚ್ ಇದಿದು ರಿಸರ್ಚ್ ಸೆಟಪ್ ಇದು.
ಸೊ ಇದಕ್ಕೇನು ಮಾಡಿದ್ದೀನಿ.